ಇದರಿಂದನೂ ಮಾಡ್ತಾ ಇದ್ದೀವಿ ನಾವು.
ನಿಮ್ಮ ತಾತ ಅಪ್ಪ ಅಪ್ಪನ ಕಾಲದಿಂದ?
ನಮ್ಮ ಮುತ್ತ ನಮ್ಮ ತಾತನ ತಾತನ
ಇಲ್ಲಿಗೆ ನಾಲ್ಕನೇ ತಲೆಮಾರು ಆಯಿತು ಸರ್.
ಹಾಂ, ಇಲ್ಲಿ ಆರಂಭ ಮಾಡ್ತಾ ಇದ್ರಿ ಮುಂಚೆ?
ಮಾರಮ್ಮ ಮಾಡ್ತಾ ಇದ್ದೀವಿ.
ಓಕೆ.
ವರ್ಷದಿಂದನೂ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇದನ್ನೇ ಇದೇ ಭೂಮಿಲಿ ಬೆಳ್ಕೊಂತ ತಿನ್ಕೊಂತ ಬರ್ತಾ ಇದ್ದೀನಿ ಸರ್.
ಹಾಂ ಹಾಂ
ಆವತ್ತಿನಿಂದ ನಾವೇ ಬೆಳೆ ಬೆಳ್ಕೊಂಡು ತಿಂದ್ಕೊಂಡು ಮಕ್ಳು ಮರಿನ ಹಾಕ್ಕೊಂಡು ಇಲ್ಲಿ ಜೀವನ ಮಾಡಿದ್ದೀವಿ. ಟಾರ್ಪಲ್ಗಳು ಹಾಕ್ಕೊಂಡು ಗುಡ್ಸ್ಲು ಹಾಕ್ಕೊಂಡು ಹೊಲ ಕುಯ್ಕೊಂಡು ಮಳೆಗಾಳಿಲೆಲ್ಲ ಅನುಭವಿಸಿದ್ದೀವಿ. ಇವತ್ತು ಯಾರ ಬಂದು ನಮ್ಮ ಬಡವ್ರಿಗೆ ಮಣ್ಣಾಕ್ತಾರೆ ಬಾಯಿಗೆ?
ನೀವೇನ ಯಾರಿಗಾರ ಮಾರಿದ್ರಾ?
ಯಾರಿಗೂ ಇಲ್ಲ ಸರ್.
ಸರ್, ನಮ್ಗೆ ಯಾರು ನಾವು ಯಾರಿಗೂ ಮಾರಿಲ್ಲ ಸರ್. ನಮ್ಗೆ ಇದು ಈ ಥರ ಆಗಿದೆ ಅಂತ ನಮ್ಗೆ ಗೊತ್ತಾಗಿದೆ ಎರಡು ಸಾವಿರ.
ಅಲ್ಲ, ಗೊತ್ತಿದ್ದಲ್ಲ ಸೈನ್ ಮಾಡಿಸ್ಕೊಳ್ಳೋದು ಆ ಥರ ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ಆ ಥರ ಎಲ್ಲ ಏನೂ ಆಗಿಲ್ಲ ಸರ್. ನಾವು ಯಾರಿಗೂ ಏನೂ ಮಾಡಿಲ್ಲ ಸರ್.
ಬಟ್ ನಿಮ್ಮ ಪಾಡಿ ನೀವು ಉಳುಮೆ ಮಾಡ್ತಾ ಇದ್ರಿ?
ನಾವು ಮಾ ನಮ್ಮ ಪಾಡಿಗೆ ನಾವು ಉಳುಮೆ ಮಾಡ್ತಾ ಇದೀವಿ, ಮಾಡ್ಕೊಂತ
ಮಾಡ್ಕೊಂಡು ತಿನ್ಕೊಂಡು ಕಾಲ ಮಾಡ್ಕೊಂಡಿದ್ದೆವು ನಾವು.
ಹಾಂ ಹಾಂ.
ನಮ್ಗೇನು ಗೊತ್ತಿಲ್ಲ. ಒಂದು ಆಫೀಸ್ಗಳಿಗೆ ಅಲ್ಲಿ ಇಲ್ಲಿ ಏನು ಹೋಗೋಕ್ಕಿಲ್ಲ. ನಮ್ಮ ಯಜಮಾನ್ರು ಏನು ತಿಳಿದೋರಲ್ಲ. ಒತ್ತುಡ್ ಸಾಯಂಕಾಲದ ಗಂಟೆ ಹಸ್ಗಳಲ್ಲಿ ನೇಗ್ಲು ಉಳೋದು, ರಾಗಿ ಬೆಳೆಯೋದು, ಒಂದು ನಾಲ್ಕೈದು ಕುರಿ ಇದ್ದು ಮೇಯಿಸ್ಕೊಂಡು ಹೊಲ್ತವೇ ಕಾಲ ಮಾಡೋವು. ನಾವು ಎಲ್ಲೂ ಹೋಗೋಕ್ಕಿಲ್ಲ, ನಮಗೇನು
ಸ್ನೇಹಿತರೆ ನಮಸ್ಕಾರ. ಆಕ್ಚುಲಿ ಸಾಮಾಜಿಕ ಹೋರಾಟಗಾರರು ಮತ್ತು ಅಡ್ವೊಕೇಟ್ ಪುಟ್ಟೇಗೌಡರ ಜೊತೆ ನಾನಿದ್ದೀನಿ. ಸೊ ಒಂದು ದೊಡ್ಡ ಆರೋಪವನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಬಡವರಿಗೆ ಅನ್ಯಾಯ ಆಗಿದೆಯಂತೆ. ಸೊ ಏನು ಅನ್ಯಾಯ ಆಗಿದೆ, ಇದು ಯಾರ ಜಮೀನು, ಯಾರು ಕಬಳಿಕೆ ಮಾಡ್ಕೊಂಡಿದ್ದಾರೆ ಈ ಜಮೀನಿನ, ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಏನು ಆರೋಪ ಸರ್ ಇದು ಆಕ್ಚುಲಿ?
ಸರ್. ನೋಡಿ, ಅವ್ನು ಯಾವನೋ ಇಲ್ಲಿ Nice road company owner Ashok Keni Nice company ಮಾಡ್ಕೊಂಡು ಈಗ ಲೂಟಿ ಮಾಡ್ತಾರೋದೇ ಜಾಸ್ತಿ ಅವರು. ಆ ಟೋಲ್ ಹೆಸರಿನಲ್ಲಿ ಟೋಲ್ ಅವಧಿ ಮುಗಿದಿದ್ರು ದಂಧೆ ಮಾಡ್ಕೊಂಡು ಕೂತವ್ರೆ. ಇಲ್ಲಿ ನೈಸ್ ರೋಡ್ ಏನು ಹಾದು ಹೋಗಿದೆ, ಅಕ್ಕಪಕ್ಕದ ಜಾಗ ಬಡವರ ಬಲಿಗರ ಜಾಗಗಳನ್ನೆಲ್ಲ ಲೂಟಿ ಮಾಡೋದು, ನಕಲಿ ಡಾಕ್ಯುಮೆಂಟ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡು ಕಂಪ್ನಿ ಹೆಸರು ಕೂರಿಸ್ಕೊಳ್ಳೋದು ಬರೀ ಇದೆ ಭೂಮಾಫಿಯಾಗಳು. ಇವತ್ತು ನೋಡಿ, ಇವರು ದಲಿತರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ದರಖಾಸ್ತು ಮೂಲಕ ಲ್ಯಾಂಡನ್ನ ಅಕ್ವಿ ಇದಾಗಿರೋದು, ಅಲಾಟ್ಮೆಂಟ್ ಆಗಿರುವಂಥದ್ದು. ಎಷ್ಟು ಎಪ್ಪತ್ತು ತೊಂಬತ್ತೈದು ವರ್ಷದ ಸ್ವಾಧೀನದಲ್ಲಿದ್ದಾರೆ ಇವರು. ತೊಂಬತ್ತೈದು ವರ್ಷ, ನೂರು ವರ್ಷ ಆಸುಪಾಸಲ್ಲಿದ್ದಾರೆ. ನೂರು ವರ್ಷದಿಂದ ಇವರು ತಲೆ ತಲಾಂತರಗಳಿಂದ ಮುತ್ತಾತನ ಕಾಲದಿಂದ ಲಿಂಗ ಅನ್ನೋರ ಹೆಸರಲ್ಲಿ ಖಾತೆಯಾಗಿದೆ ಇದು, ದರಖಾಸ್ತು ಮೂಲಕ ಬಂದಿದೆ. ತೊಂಬತ್ತೈದು ವರ್ಷಗಳಿಂದ ಪೊಸಿಷನಲ್ಲಿದ್ದಾರೆ ಇವತ್ತು. ತಾತ ಮುತ್ತಾತನ ಕಾಲದಿಂದ ಸ್ವಾಧೀನ ಮಾಡ್ಕೊಂಡ್ ಬಂದಿದ್ದಾರೆ, ಬೆಳೆಯನ್ನು ಬೆಳ್ಕೊಂಡ್ ಬಂದಿದ್ದಾರೆ, ರಾಗಿ ಗೋ ಜೋಳ ಎಲ್ಲ ಬೆಳೆಯನ್ನು ಹಾಕೊಂಡ್ ಬಂದಿದ್ದಾರೆ. ಸಮಸ್ಯೆ ಇವತ್ತೇನಂದರೆ ತೊಂಬತ್ತೆಂಟು ಗಂಟೆ ಇವ್ರ ಹೆಸರು ಆರ್ ಟಿ ಸಿ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಗಂಟೆ ಇವತ್ತು ಆರ್ ಟಿ ಸಿ ಬಂದಿದೆ. ಈಗ ಅವನು ಯಾವನೋ ಅಶೋಕ್ ಕೇಣಿ ಬಂದ, ಏನದು ಲ್ಯಾಂಡ್ ಲಾರ್ಡ್ಸ್ ಅವರೆಲ್ಲ ಸಾವಿರಾರು ಕೋಟಿ ದುಡ್ಡಿರೋರು, ಭಗವಂತ ಕೊಟ್ಟಿದ್ದಾನಲ್ವ ಆಲ್ರೆಡಿ. ಇವ್ರಿಗೆ ಲೂಟಿ ಮಾಡೋದಕ್ಕೆ ಬಡವ್ರ ಜಾಗನೇ ಬೇಕಾ, ದಲಿತರ ಜಾಗಗಳೇ ಬೇಕಾ, ಅದು S C S T grant ಜಮೀನೇ ಬೇಕಾ ಇವ್ರಿಗೆ? ಕ್ಲೀನಾಗಿ ಬಂದರು ನೋಡಿ, ಎಷ್ಟು ಚೆನ್ನಾಗಿ ಡಾಕ್ಯುಮೆಂಟ್ಸ್ಗಳಿದೆ ಅಂದರೆ ಕ್ಲಿಯರ್ ಡಾಕ್ಯುಮೆಂಟ್ ತೋರಿಸ್ಬಿಡ್ತೀನಿ. ಅಲೋಫರ್ ಅಶೋಕ್ ಕೇಣಿ ಮಾಡಿರೋ ಕೆಲಸ ಏನು ಅಂತ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕ್ಲೀನಾಗಿ ದರಖಾಸ್ತು ಮೂಲಕ ಮಂಜೂರಾಗಿರುವಂತಹ ಜಾಗ ಲಿಂಗ ಅವ್ರಿಗೆ.
ನಲವತ್ತೊಂಬತ್ತು ನಲವತ್ತೊಂಬತ್ತು ಓಕೆ.
ಇದು ಸಾವಿರದ ಮೂವತ್ತೊಂಬತ್ತರಲ್ಲಿ ಗ್ರ್ಯಾಂಟ್ ಆಗಿದೆ.
ಹಾಂ,
ಇದು ಕ್ಲಿಯರ್ ಡಾಕ್ಯುಮೆಂಟ್ಸ್, ಇದು ಸರ್ಕಾರದ ಡಾಕ್ಯುಮೆಂಟ್ಸ್ಗಳು ಇವೆಲ್ಲ. ನೋಡಿ, ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಂದರೆ ರೀ ತೊಂಬತ್ತೆಂಟರ ಗಂಟನೂ ಲಿಂಗ ಅವರ ಹೆಸರಿನಲ್ಲಿ ಆರ್ ಟಿ ಸಿ ಕೂತಿದೆ. ಎರಡು ಸಾವಿರದ ಮೂರು ನಾಲ್ಕರ ನಂತರ ಕಂಪ್ಯೂಟರ್ ಆರ್ ಟಿ ಸಿ ಆಯಿತು, ಅಲ್ಲಿ ಗಂಟನೂ ಕೂತಿದೆ ಇದು. ಇವರು ಅನ್ಎಜುಕೇಟೆಡು, ಅವ್ರಿಗೆ ಎಜುಕೇಷನ್ ಇಲ್ಲ, ಅಶಿಕ್ಷಿತರು ಅವರೆಲ್ಲ. ದಾಖಲೆ ಡಾಕ್ಯುಮೆಂಟ್ಸ್ಗಳನ್ನು ಮಾಡಿಸ್ಕೊಳ್ಳೋದು ಮಾಹಿತಿ ಇಲ್ಲ ಅವ್ರಿಗೆ, ಬಿಟ್ಟಿದ್ದಾರೆ. ಈಗ ನೋಡಿ ಹಣೆ ಬರಕ್ಕೆ ಇವ್ರಿಗೆ ಈಗೇನಾಗಿದೆ,
ಹೊಟ್ಟೆ ಪಾಡೆ
ಒಂದು ನಿಮಿಷ ಮಾತಾಡಿಸ್ತೀನಮ್ಮ.
ನೋಡಿ, ಈಗ ಡೈರೆಕ್ಟಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಂದಿ ಎಕನಾಮಿಕಲ್ ಕಾರಿಡಾರ್ ಪ್ರೈವೇಟ್ ಲಿಮಿಟೆಡ್ಗೆ ಕೂತ್ಕೋತು ಆರ್ ಟಿ ಸಿ. ಹೆಂಗೆ ಕೂತ್ಕೋತು?
ಹ್ಮ್ ಹ್ಮ್ ಹ್ಮ್
ಕ್ರಯ ಅಂತ ಮಾಡ್ಕೊಬಿಟ್ರು. ಕ್ರಯ ತೋರಿಸ್ತೀನಿ, ಎಂತೆಂಥ ಡೂಪ್ಲಿಕೇಟು ಡಾಕ್ಯುಮೆಂಟ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾರೋರು. ಬಡವರುಗಳನ್ನು ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ತಿನ್ನೋಕ್ಕೆ ಅನ್ನ ಇಲ್ಲ ಅವ್ರಿಗೆ. ಅಂಥವ್ರ ಮೇಲೆ ಬಂದ್ಬಿಟ್ಟು ದೌರ್ಜನ್ಯ ಮಾಡೋದು ಇವರು. ನೋಡಿ, ಇದು ಎಂಥ ಕೆಲಸಗಳು ಮಾಡ್ತಾರೆ ಅಂದರೆ, ನೋಡಿ ಈ ಜಾಗ ಏನಾಗಿದೆ, ಇವತ್ತಿನ ಗಂಟೆನೂ ಇವರೇ ಪೊಸಿಷನ್ನಲ್ಲಿರೋದು, ಎರಡನೇ ಮಾತಿಲ್ಲ. ಇವತ್ತು ನೋಡಿ ಇವರೇ ಬಂದಿದ್ದಾರೆ, ಇವರೇ ಇದ್ದಾರೆ, ಇವರೇ ವ್ಯವಸಾಯಗಳನ್ನು ಮಾಡ್ತಿದ್ದಾರೆ. ಇದು ಕುಂಬಳಗೋಡು ತಾಲೂಕು ಬಿ ಎಂ ಕಾವಲು ಗ್ರಾಮ, ಸರ್ವೆ ನಂಬರ್ ಇಪ್ಪತ್ತ್ಮೂರು, ಏಳು ಎಕರೆ ಆರು ಎಕರೆ ಇಪ್ಪತ್ತೇಳು ಕುಂಟೆ ಜಾಗ ಇದೆ, ಏಳು ಎಕರೆ ಆಸುಪಾಸಲ್ಲಿ. ಇವ್ರೇನು ಮಾಡ್ತಾರೆ, ಅವ್ನು ಯಾರೋ ಒಬ್ಬ ಯಾರೋ ಹನುಮಂತಪ್ಪನ ಮಗ ನಾರಾಯಪ್ಪನ ಮಗ ಅಂದ್ಬಿಟ್ಟು ಒಬ್ಬಂಗೆ ಒಬ್ಬನ್ನ ಕ್ರಿಯೇಟ್ ಮಾಡ್ತಾರೆ. ನರಸಿಂಹಮೂರ್ತಿ ಅಂತ ಒಬ್ಬ ಬಂದ ಎಂಟ್ರಾದ. ಈ ಎಸ್ ಸಿ ಲ್ಯಾಂಡ್ಗೂ ಅವ್ನು ಯಾರೋ ಅವನು ಅಶೋಕೇಣಿ ಯಾವುದು ಪಾಪ ಜಾತಿ ಬಗ್ಗೆ ಮಾತಾಡಲ್ಲ ನಾನು, ಅವ್ರು ಯಾರೋ ಒಬ್ರು ಲಿಂಗಾಯತ ಅಂತ ತಿಳ್ಕೊಳ್ಳಿ. ಈಗ ಎಸ್ ಸಿ ಜಾಗಕ್ಕೂ ಆ ಲಿಂಗಾಯತಂಗೂ ಏನು ಸಂಬಂಧ? ಎಸ್ ಸಿ ಜಾಗಕ್ಕೆ ಏನಾರು ಒಂದು ಡಾಕ್ಯುಮೆಂಟ್ಸ್ ಇರಬೇಕಲ್ಲ, ಏನು ಡಾಕ್ಯುಮೆಂಟ್ಸ್ ಆರ್ ಟಿ ಸಿ ಒಳಗೆ ಎಂಟ್ರ್ ಆಗಬೇಕು ಅಂದರೆ ಏನಾರು ಒಂದು ಡಾಕ್ಯುಮೆಂಟ್ಸ್ ಇರಬೇಕು. ಎಸ್ ಸಿ ಲ್ಯಾಂಡ್ ಇದು ಎಲ್ಲಿ ಸೇಲ್ ಪರ್ಮಿಷನ್, ಎಲ್ಲಿ ಆಲ್ಟರ್ನೇಟಿವ್ ಸೈಟ್ಸ್ಗಳಲ್ಲಿ ಏನು ಕೊಟ್ಟಿದ್ದೀರಾ ಅವ್ರಿಗೆ, ಏನು ಮಾಡಿದಿರಾ, ದುಡ್ಡು ಎಲ್ಲಿ ಕೊಟ್ಟಿದ್ದೀರಾ ಅವ್ರಿಗೆ? ಇವತ್ತೂ ಹಂಗೆ ಅವರವರು. ಇವತ್ತು ಕಮ್ಮಿ ಅಂದರೆ ಸ್ನೇಹಿತರೆ, ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ನಾನು ಯಾಕೆ ರೆವಿನ್ಯೂ ಬಗ್ಗೆ ಪ್ರತಿ ಸಲವೂ ಮಾಹಿತಿ ಕೊಡ್ತಾ ಇರ್ತೀನಿ. ಖಾಲಿ ಜಾಗ ಬಿಡಬೇಡಿ, ನೀವು ಪೊಸಿಷನ್ನಲ್ಲಿರಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ನೀವು ಸ್ವಾಧೀನದಲ್ಲಿರಬೇಕು, ಕರೆಂಟ್ ನಿಮ್ಮ ಹೆಸರಲ್ಲಿರಬೇಕು ಅಂತ ಹೇಳ್ತಾ ಇರ್ತೀನಿ. ಅಂದರೆ ಇಂಥ ಲೋಫರ್ಗಳು ಭೂಮಾಫಿಯಾ ಮಾಡ್ತಾರಲ್ಲ, ಬಂದು ನಿಮ್ಮ ಜಮೀನನ್ನು ಇಲ್ಲಿಗಲ್ಲಾಗ ಅಕ್ವಿಸೇಷನ್ ಮಾಡ್ಕೊಬಿಡ್ತಾರೆ, ಕ್ಲೀನಾಗಿ ಬಂದು ಕೂತ್ಕೋತಾರೆ. ನೋಡಿ, ಯಾವನೊಬ್ಬ ನರಸಿ ನರಸಿಂಹಮೂರ್ತಿ ಅಂತ ಬಂದರು, ಈ ಹಿಂದೆ ಏನು ಡಾಕ್ಯುಮೆಂಟ್ಸ್ ಇಲ್ಲ ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನರಸಿಂಹಮೂರ್ತಿ ಅಂತ ಒಬ್ಬ ಬಂದ, ಇವನು ಯಾರಿಗೂ ರೆಡ್ಡಪ್ಪ ಚೆಟ್ಟಿ ಅಂತ ಮಾರಿದ್ರು. ರೆಡ್ಡಪ್ಪ ಚೆಟ್ಟಿನ ಒಬ್ಬನ ಕ್ರಿಯೇಟ್ ಮಾಡಿದ್ರು, ಇವ್ರಿಗೆ ಮಾರಿದ್ರು, ರೆಡ್ಡಪ್ಪ ಚೆಟ್ಟಿಗೆ ಮಾರಿದ್ರು. ಯಾವಾಗ ನೋಡಿ, ಇಲ್ಲೇ ಡಾಕ್ಯುಮೆಂಟ್ಸ್ ನೋಡಿ, ಒಂಬತ್ತು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ ಮಾರಾಟ ಮಾಡಿದ್ರು.
ಸರ್ ನಾಲ್ಕು
ಎರಡು ಸಾವಿರದ ನಾಲ್ಕರಲ್ಲಿ ಮಾರಾಟ ಮಾಡಿದ್ರು. ಎಷ್ಟಕ್ಕೆ ಮಾರಾಟ ಮಾಡಿದ್ರು ನೋಡಿ, ಕ್ಲಿಯರ್ ಡಾಕ್ಯುಮೆಂಟ್ಸು ದಯಮಾಡಿ ಇಡೀ ಕರ್ನಾಟಕ ನೋಡ್ಬೇಕು ನೀವು. ನೋಡಿ, ಎರಡು ಸಾವಿರದ ನಾಲ್ಕರಲ್ಲಿ ಇಪ್ಪತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿಗೆ ಸೇಲ್ ಮಾಡಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಇದು ಸೇಲ್ ಮಾಡಿದ್ರ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗೆ. ಈ ತಗೊಂಡ ರೆಡ್ಡಪ್ಪ ಚೆಟ್ಟಿ ಏನು ಮಾಡ್ತಾನೆ, ತಗೊಂಡ ರೆಡ್ಡಪ್ಪ ಚೆಟ್ಟಿರವರ ಪರವಾಗಿ ಎ ರುದ್ರಗೌಡ ಅಂತ ಬರ್ತಾನೆ, ಜಿ ಪಿ ಹೋಲ್ಡರ್. ಇವನು ಜಿ ಪಿ ಹೋಲ್ಡ್ರು. ಅವನು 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 ರೆಡ್ಡಪ್ಪ ಚೆಟ್ಟಿ ಎಲ್ಲೋದ ಅಂತ ಗೊತ್ತಿಲ್ಲ, ನಾಪತ್ತೆ. ಅವನ್ನ ಪ್ರತಿನಿಧಿಸುವಂಥ ಎ ರುದ್ರಗೌಡ ಅಂತ ಬರ್ತಾನೆ. ಈ ರುದ್ರಗೌಡ ಯಾರು ಗೊತ್ತಾ? ನೈಸ್ ಕಂಪ್ನಿನಲ್ಲಿ ಒಬ್ಬ ಡೆಸಿಗ್ನೇಟೆಡ್ ಆಫೀಸರ್ ಅವನು, ನೈಸ್ ರೋಡ್ ಕಂಪ್ನಿ ಆಫೀಸರ್ ಅವನು ಎ ರುದ್ರಗೌಡ. ಈ ರುದ್ರಗೌಡ ಏನು ಮಾಡ್ತಾನೆ, ಮಹಾದೇವಂಗೆ ಮಾರ್ತಾನೆ. ಮಹಾದೇವಂಗೆ ಯಾವಾಗ ಎರಡು ಸಾವಿರದ ಐದರಲ್ಲಿ ಮಾರಾಟ ಮಾಡ್ತಾನೆ. ನೋಡಿ, ಎರಡು ಸಾವಿರದ ಐದರಲ್ಲೂ ಸೇಮ್ ಸೇಲ್ ಕನ್ಸಿಡ್ರೇಷನ್ ಇಪ್ಪತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರ ಸೇಮ್ ಅಮೌಂಟ್ಗೆ ಸೇಲ್ ಆಗುತ್ತೆ.
ನೋಡಿ, ಇವನು ಎಂಥ ಕಳ್ಳ, ಇವನು ಯಾವನು ಮನೆ ಹಾಳ, ಇವನು ಯಾವನು, ಇವನು ರುದ್ರಗೌಡ. ಕೋಟಿ ಕೋಟಿಗೆ ಬೆಲೆ ಬಾಳ್ತಾರಂತೆ ಅವರು. ಅದೆಷ್ಟು ಕೋಟಿ ಐತೆ ಅಂತ ಗೊತ್ತಿಲ್ವಂತೆ ಅವ್ರಿಗೆ. ನೈಸ್ ರೋಡಲ್ಲಿ ಅಕ್ಕಪಕ್ಕದ ಬಡವರ ಜಮೀನನ್ನು ಲೂಟಿ ಮಾಡಿ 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 ಇವತ್ತು ಇಲ್ಲಿ ರೇಟ್ ಇರೋದು ಎಸ್ ಆರ್ ವ್ಯಾಲ್ಯೂಯೇಷನ್ ರೇಟ್ ಇರುವಂಥದ್ದು ಒಂದು ಎಕರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಇದೆ. ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗೆ ರಿಜಿಸ್ಟರ್ ಮಾಡ್ತಾರೆ ಇವರು. ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ರಿಜಿಸ್ಟರ್ ಮಾಡ್ತಾರೆ. ಈ ರುದ್ರಗೌಡ ಮಹಾದೇವಂಗೆ ಮಾರಿದ್ರ ಈ ಮಹಾದೇವ ಏನು ಮಾಡ್ತಾನೆ ನೋಡಿ, ಈಗ ಬಂತು ರೂಟ್ಗೆ. ಈ ಮಹಾದೇವ ಮಹಾದೇವ ಯಾರಿಗೆ ಮಾರಿದ? ಎರಡು ಸಾವಿರದ ಇಪ್ಪತ್ನಾಲ್ಕು ಸೇಲ್ ನೋಡಿ, ಇಲ್ಲಿ ಕ್ಲೀನಾಗಿ ನೋಡ್ಕೊಬಿಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರಾಟ ಮಾಡ್ತಾನೆ ಮಹಾದೇವ. ಯಾರಿಗೆ ಮಾಡಿದ್ದಾನೆ ಇಲ್ಲಿ ನೋಡಿ, ನಂದಿ ಎಕನಾಮಿಕ್ ಕಾರಿಡಾರ್ ಎಂಟರ್ಪ್ರೈಸಸ್ ಲಿಮಿಟೆಡ್ಗೆ ಮಾರಿದ್ರ. ಈ ನಂದಿ ಅವನು ಯಾರು? ನಂದಿ ರೆಪ್ರೆಸೆಂಟೇಷನ್ ಒಬ್ರು ಇರಬೇಕಲ್ಲ, ಎಸ್ ಒ ಪಿ ಇರಬೇಕು, ಇಲ್ಲ ಎ ಒ ಇರಬೇಕು, ಇಲ್ಲ G P S O P ಯಾರು ಒಬ್ರು ಇರಬೇಕಲ್ಲ. ನೋಡಿ, ಇಲ್ಲೊಬ್ಬ ಕಿಲಾಡಿ ಬರ್ತಾನೆ. ಯಾರು? ಈ ಮಹಾದೇವಂಗೆ ಮಾರಾಟ ಮಾಡಿದ್ನಲ್ಲ ಎ ರುದ್ರಗೌಡ. ಎ ರುದ್ರಗೌಡನೇ ನೈಸ್ ಕಂಪ್ನಿಗೆ ಪ್ರೆಸೆಂಟೇಷನ್ನು. ಇದು ಯಾವ ಥರ ಇದೆ ನೋಡಿ. ನನ್ನ ಹೆಸ್ರಲ್ಲಿದ್ದರೆ ತಪ್ಪಾಗ್ತದೆ, ನಾನು ನಿನ್ನ ಹೆಸ್ರಿಗೆ ಮಾಡ್ಬಿಡ್ತೀನಿ, ನೀನು ನೈಸ್ ಕಂಪ್ನಿ ಹೆಸ್ರಲ್ಲಿ ಮಾಡಿಬಿಡು. ಏನ್ರಿ ಇದು? ಯಾವನ್ರಿ ಅವನು ಅಶೋಕ್ ಕೇಣಿ? ಬಡವರ ದ ಬಡವರದು ದಲಿತರು ಜಾಗಗಳನ್ನು ಲೂಟಿ ಮಾಡಕ್ಕೇನ್ರಿ ಇರೋದು ಅವನು ಲೋಫರ್ ಅವನು? ಎಷ್ಟು ಕೋಟಿ ಆಸ್ತಿ ಬೇಕ್ರಿ? ಸತ್ತೋದಾಗ ಏನಾರು ಎತ್ಕೊಂಡು ಹೋಯ್ತಾನ ಅವನು? ಇಲ್ಲಿ ನೋಡ್ರಿ, ಎಂಥ ಫೇಕ್ ಡಾಕ್ಯುಮೆಂಟ್ಸ್ ನೋಡಿ, ಕಣ್ಣೆದುರುಗಡೆ ಕಣ್ಣೆದುರುಗಡೆ ಕಾಣಿಸ್ತಾ ಇದೆ ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ನಿಮಗೆ ದಯಮಾಡಿ ಇಡೀ ಕರ್ನಾಟಕದ ಜನತೆಗೆ ಈ ಅಶೋಕ್ ಕೇಣಿ ಮಾಡ್ತಾರೋ ಹಲ್ಕ ಕೆಲಸ ಹೇಳ್ತಾ ಇರೋದು. S R valuation, sub register valuation ಇರುವಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷ. ಇವಾಗ ಇಲ್ಲಿ ಏಳು ಎಕರೆ ಅಂದ್ರೆ ಎಷ್ಟಾಗುತ್ತೆ? ಹನ್ನೊಂದುವರೆ ಕೋಟಿ ಸಮಥಿಂಗ್ ಬರುತ್ತೆ, ಹನ್ನೊಂದುವರೆ ಕೋಟಿ ಸಮಥಿಂಗ್ ಬರ್ತದೆ ಮಾರ್ಕೆಟ್ ವ್ಯಾಲ್ಯೂ. ಇವತ್ತು ಯಾರು ಒಂದು ಔಟ್ಸೈಡ್ ನಮ್ಮದು ಎಸ್ ಆರ್ ವ್ಯಾಲ್ಯೂಯೇಷನ್ ಏನಿರುತ್ತೆ, ಜಾಸ್ತಿ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇರುತ್ತೆ. ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇಲ್ಲಿರೋದು ಇವತ್ತು ಎಂಟರಿಂದ ಹತ್ತು ಕೋಟಿ ವ್ಯಾಲ್ಯೂಯೇಷನ್ ನಡೀತಾ ಇದೆ. ಎಂಟು ಕೋಟಿ ಅನ್ಕೊಂಡ್ರು, ಮಿನಿಮಮ್ ಎಂಟು ಕೋಟಿ ಅನ್ಕೊಂಡ್ರು ಏಳು ಎಕರೆಗೆ ಐವತ್ತೈದು ಕೋಟಿ ಆಗುತ್ತೆ. ಇಲ್ಲಿ ನೋಡ್ರಿ, ಸೇಮ್ ವ್ಯಾಲ್ಯೂಯೇಷನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಸೇಮ್ ರಿಜಿಸ್ಟರ್ ಆಯಿತು. ಯಾರ್ರೀ ಇವನು ಅಶೋಕ್ ಕೇಣಿ? ಯಾವನ್ರಿ ಇವ್ನಿಗೆ ಅಧಿಕಾರ ಕೊಟ್ಟಿರೋದು? ಎಂಥ ಮನ ಹಾಳ್ರಿ ಇವರು? ಬಡವ್ರ ಜಮೀನ್ ಬೇಕೇನ್ರಿ? ಬಡವ್ರ ಅನ್ನವನ್ನ ಕಿತ್ಕೋಬೇಕೇನ್ರಿ ಇವನು? ನೋಡಿ,
ಸರ್ ಸರ್ ಈಗ ಒಂದು ನಿಮಿಷ, ಎರಡು ಸಾವಿರದ ನಾಲ್ಕರಲ್ಲಿ ಯಾರೋ ಒಬ್ಬರು ಇದ್ರಲ್ಲಿ ಓಪನ್ ಮಾಡಿ ಸರ್. ಅದು
ಎರಡ್ ಸಾವಿರದ ನಾಲ್ಕರಲ್ಲಿ ರೆಡ್ಡಪ್ಪ ಚೆಟ್ಟಿ.
ರೆಡ್ಡಪ್ಪ ಚೆಟ್ಟಿ.
ಹೌದು
ಸೊ ರೆಡ್ಡಪ್ಪ ಚೆಟ್ಟಿ ಬಂದು ಸ್ಟಾರ್ಟಿಂಗು ಬರ್ಕೊಟ್ಟವರು
ಹೌದು, ನರಸಿಂಹಮೂರ್ತಿ ಯಾರೋ ಒಬ್ಬ ಡಾಕ್ಯುಮೆಂಟ್ಸ್ ಕ್ರಿಯೇಟರ್ ಅವತ್ತು ನರಸಿಂಹಮೂರ್ತಿ ಹೆಸರಲ್ಲಿ ಕೂರಿಸ್ತಾರೆ, ಏನೋ ಒಂದು ಡಾಕ್ಯುಮೆಂಟ್ಸ್ ಇದೆ.
ಆ ನರಸಿಂಹಮೂರ್ತಿ ಹೆಸರಲ್ಲಿ ಬರ್ಕೊಟ್ಟು.
ಹಾ, ನರಸಿಂಹಮೂರ್ತಿ ರೆಡ್ಡಪ್ಪ ಚೆಟ್ಟಿಗೆ ಮಾರ್ತಾನೆ.
ಈ ನರಸಿಂಹಮೂರ್ತಿ ಯಾರು ಸರ್? ಅಂದರೆ ಇವ್ರಿಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತೇ ಇಲ್ಲ, ಯಾರಿಗೂ ಮಾಹಿತಿ ಇಲ್ಲ, ಏನೂ ಇಲ್ಲ.
ಸೊ ಇವ್ರ ಹೆಸರಲ್ಲಿ ಇರೋದು ಏನಾದ್ರು ಇದೆಯಾ? ಇವ್ರ ಹೆಸರಲ್ಲಿ ಇರೋ ಅಲ್ಲಲ್ಲ, ಇವ್ರ ಹೆಸರಲ್ಲಿ ಈ ಜಮೀನು
ಆಮೇಲೆ ಇನ್ನೊಂದೇನು ಅಂದ್ರೆ ಡಾಕ್ಯುಮೆಂಟ್ಸ್ ಏನಾದ್ರು ಇರ್ಬೇಕಲ್ಲ, ಆರ್ ಟಿ ಸಿ ಚೇಂಜ್ ಆಗಬೇಕು ಅಂದ್ರೆ ತೊಂಬತ್ತೆಂಟರವರೆಗೂ ಟಿ ಆರ್ ಟಿ ಸಿ ಇದೆ, ಇಲ್ಲೇ ಡಾಕ್ಯುಮೆಂಟ್ಸ್ ಇದೆಯಲ್ಲ.
ಅಲ್ಲ, ತೊಂಬತ್ತೆಂಟರವರೆಗೂ ಆರ್ ಟಿ ಸಿ ಇದೆ. ತೊಂಬತ್ತೆಂಟರ ಏನು ಹೆಸರು ಇದೆ ಸರ್? ಏನು ಹೆಸರಲ್ಲಿದೆ ಸರ್ ಅದು?
ಲಿಂಗಪ್ಪ ಇವರು, ಇವರ ತಾತ ಲಿಂಗ, ಲಿಂಗ ಅವರ ಹೆಸರಲ್ಲೇ ಇದೆ.
ಲಿಂಗಪ್ಪನ ಹೆಸರಲ್ಲೇ ಇದೆ. ಸೊ ಲಿಂಗಪ್ಪನ ಹೆಸರಿಂದ ಆ ನರಸಿಂಹಮೂರ್ತಿಗೆ ಬಂದಿಲ್ಲ, ಬಂದಿರೋ ಇದೆ ಇಲ್ಲ ಇದೆ ಇಲ್ಲ.
ಬಂದಿಲ್ಲ. ಅದೇ ನಾವು ಹೇಳೋದು, ಈಗ S C S T land ಅಲ್ವಾ, ನಾವು ಎಲ್ಲಿಂದ ಎಲ್ಲೋರು ಸೇಲ್ ಪರ್ಮಿಷನ್ ಕೇಳ್ತಾರೆ, ಆಲ್ಟರ್ನೇಟಿವ್ ಸೈಟ್ ಕೊಟ್ಬಿಟ್ಟು ಪರ್ಮಿಷನ್ ತಗೊಬಂದು ಡಿ ಸಿ ಪರ್ಮಿಷನ್ ಹಾಕೊಬಂದು ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಆಮೇಲೆ ನರಸಿಂಹಮೂರ್ತಿ ಅವ್ರ ಹೆಸರು ಏನಿದೆ?
ಹಾ, ಅದನ್ನೇ ಹೇಳ್ತಾರೆ, ಅವರಿಂದ ಇವ್ರಿಗೆ ಟ್ರಾನ್ಸ್ಫರ್ ಆಗಿರ್ಬೇಕಲ್ಲ.
ಹೌದು, ಈಗ P T C L land ಬರ್ತದೆ ಇವ್ರದ್ದು, acquisition land allotment grant lands ಇವ್ರದ್ದೆಲ್ಲ ಇದು ಪಿ ಟಿ ಸಿ ಎಲ್ಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಎಸ್ ಸಿ ಎಸ್ ಟಿ ಲ್ಯಾಂಡ್ನ ಕ್ಲೀನಾಗಿ ಅವನೋ ಒಬ್ಬ ಬ್ರಾ ಲಿಂಗಾಯತ್ನ ಹೆಸ್ರಿಗೆ ಬರ್ಸ್ಕೋಬೇಕು ಅಂದ್ರೆ ಏನಾದ್ರು ಒಂದು ಡಾಕ್ಯು ಟ್ರಾ ಟ್ರಾನ್ಸಾಕ್ಷನ್ ಆಗಿರೋ ಡಾಕ್ಯುಮೆಂಟ್ಸ್ ಬೇಕೇ ಬೇಕಲ್ಲ.
ಹೌದೌದು.
ಅಕಸ್ಮಾತ್ ಟ್ರಾನ್ಸಾಕ್ಷನ್ ಆಗಿದ್ರೂ ಸಹ ವೈಡ್ ಆಗ್ತದೆ.
ಹಾಂ,
ಈಗ P T C L land ದಲಿತ ಜಮೀನ ಭೂಮಿ ಆಗಿರೋದ್ರಿಂದ ಮಾರಾಟ ಮಾಡಿದ್ರೂ ಕೂಡ ಸಿಂಧು ಆಗ್ತದೆ. ಇವ್ರು ಯಾಕೆ ಜಾಗದ ಹತ್ರ ಬರ್ತಾ ಇಲ್ಲ?
ಓಕೆ,
ಮಾಡಿರೋದೇ ಹಲ್ಕ ಕೆಲಸ. ನೋಡಿ, ಇಡೀ ಕರ್ನಾಟಕ ಇವನು ಯಾವ ಇವನು NICE road company owner Ashok Kheni ಇವ್ರದ್ದು ಭೂಮಾಫಿಗಳು ನೋಡಿ, ಯಾಕೆ ಎಲ್ಲರೂ ದುಡ್ಡಿರೋರು ಅವನ ಹತ್ರ ಅಧಿಕಾರ ಇದೆ ಅಂತ ಹೆದರ್ತಾರಲ್ಲ, ಈ ಥರ ಇಲ್ಲೊಂದು ಹತ್ತು ಜನ ಜನದ ಹತ್ರ ಲೂಟಿ ಮಾಡೋವನೆ. ಇಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಇಲ್ಲೊಂದು ಟ್ವೆಂಟಿ ತರ್ಟಿ ಜಾಗ ಬರಲ್ಲ ರೀ, ಟ್ವೆಂಟಿ ತರ್ಟಿ ಜಾಗ ಬರಲ್ಲ. ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಏಳು ಎಕರೆ ರಿಜಿಸ್ಟರ್ ಮಾಡಿದ್ದಾನೆ ಅಂದರೆ ಇನ್ಯಾವ ಮಟ್ಟಕ್ಕೆ ಅಧಿಕಾರಿಗಳನ್ನ ಕೊಂಡ್ಕೊಂಡಿರ್ತಾರೆ ಅವರು, ಇನ್ಯಾವ ಮಟ್ಟಕ್ಕೆ ಎ ಸಿ ಡಿ ಸಿಗಳು ಫಿಕ್ಸ್ ಆಗ್ತಾರೆ ಇದರಲ್ಲಿ. Sub register sub register value ವ್ಯಾಲ್ಯುವೇಷನ್ನ fix ಮಾಡಿ ರಿಜಿಸ್ಟರ್ ಮಾಡ್ತಾರಲ್ಲ, ಆ sub register K S gazetted holder ಅವರು, ಅವ್ನು ದನ ಕಾಯಕ್ಕೆ ಹೋಗಿದ್ನ ಸಬ್ ರಿಜಿಸ್ಟರ್ ಆಫೀಸರು? ಅಲ್ಲ, ಅದು ಏನು ಅವ್ರೇನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಏನಾದ್ರು ರಿಜಿಸ್ಟರ್ ಮಾಡಿರ್ತಾರ, ಅಥವಾ ಅವ್ರು ಹಾಳು ಬಿದ್ದೋಲಿ ಬಡವ್ರ ಜಾಗ ನಮ್ಗೆ ಯಾಕ್ರಿ ತಗೊಂಡು ಸೂಟ್ ಕೇಸ್ ಸೂಟ್ ಕೇಸ್ ಕಟ್ಲೆ ಎ ಸಿಗೆ ದುಡ್ಡು ಕೊಡ್ತಾರೆ, ಆರ್ ಟಿ ಆರ್ ಟಿ C ಕೊಡ್ಸ್ಕೊಳಕ್ಕೆ, ಖಾತಾ ಕೊಡ್ಸ್ಕೊಳಕ್ಕೆ. ಒಂದು ಸಲ ರಿಜಿಸ್ಟ್ರಿಗೆ ಕಂತೆ ಕಂತೆ ದುಡ್ಡು ಹೋಗ್ತದೆ, ಮಾಡಿಬಿಟ್ರು ಬಡವ್ರು ಮನೆ ಹಾಳು ಮಾಡ್ಕೊಳ್ಳೋದು ಹಂಗಾದ್ರೆ. ಈ ನನ್ನ ಮಕ್ಕಂಡ್ರು ಇಲ್ಲಿ ನೋಡಿ, ಇವಾಗ ಇಪ್ಪತ್ತ ಮೂವತ್ತು ಲಕ್ಷ ಹಿಂಗೆ ಹೋದ್ರೆ ಹಿಂಗೆ ತಗೊಂಬರ್ತಾರೆ ಯಾವನ್ನಾದ್ರೂ ಅಷ್ಟೇ. ಇದು ಇವತ್ತು ಕಮ್ಮಿ ಕಳ್ಳನ್ನು ಕೊಟ್ರು ಐವತ್ತು ಕೋಟಿ ಐವತ್ತೈದು ಕೋಟಿ ವ್ಯಾಲ್ಯೂಯೇಷನ್ ಇದೆ. ಐವತ್ತೈದು ಕೋಟಿ ಒಂದು ಹತ್ತು ಜನದ ಹತ್ರ ಮುಂಡೆ ಎಕರೆ ಐನೂರೈವತ್ತು ಕೋಟಿ ಆಯ್ತಲ್ರಿ. ಇದೇ ಮಾಡಿರೋದವನು. ನಮ್ಮ ಈ ನೈಸ್ ರೋಡು ಪಕ್ಕದ ಅಟ್ಯಾಚ್, ಈ ಜಾಗ ಏನಿದೆ ಅಟ್ಯಾಚ್ ನೈಸ್ ರೋಡು. ಈ ಥರ ಒಂದು ಹತ್ತು ಜನಕ್ಕೆ ಮುಂಡೆ ಎಕರೆ ಐನೂರು ಕೋಟಿ ಆಯ್ತಲ್ಲ. ಐನೂರು ಕೋಟಿ ಇತ್ತು ಅಂದರೆ ಪೊಲೀಸವರು ಸಪೋರ್ಟ್ ಮಾಡ್ತಾರೆ, ಎ ಸಿ ಡಿ ಸಿಗಳು ಸಪೋರ್ಟ್ ಮಾಡ್ತಾರೆ, ರೌಡಿಸಮ್ ಆಟೋಮೆಟಿಕಲಿ ಬರ್ತಾರೆ, ಲೋಕಲ್ ಪಂಚಾಯತಿಯವರು, ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ತಾನೇ ತಾನಾಗ ಅಶೋಕ್ ಖೇಣಿ ಹತ್ರ ಹೋಗ್ಬಿಡ್ತಾರೆ. ಯಾಕೆಂದರೆ ಸೂಟ್ ಕೇಸ್ ಗಟ್ಟಲೆ ಹೋಗ್ತದಲ್ಲ, ಇವ್ರಿಗೆ ತಿನ್ನಕ್ಕೆ ಚಿತ್ರಾನ್ನ ಗತಿ ಇಲ್ಲ. ಸಪೋರ್ಟರ್ಸ್ ಯಾರವ್ರೆ?
ಒಂದು ನಿಮಿಷ ಅವ್ರು ಮಾತಾಡ್ತೀನಿ ಸರ್ ಸ್ವಲ್ಪ.
ತೊಳಿ ಮಾತಾಡಿ.
ಯಜಮಾನ್ರೆ ಪರವಾಗಿಲ್ಲ, ಆಗಲ್ಲ ಅಂದರೆ ಕುತ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಈಗ ನೀವು ಎಲ್ಲಿವರೆಗೂ ಉಳುಮೆ ಮಾಡ್ತಾ ಇದ್ರಿ ಇಲ್ಲಿ?
ಹಾಂ,
ಅಂದರೆ ಯಾವಾಗ ಯಾವಾಗ ಎಲ್ಲಿವರೆಗೂ ಉಳುಮೆ ಮಾಡ್ತಾ ಇದ್ರಿ? ಬೇಸಾಯ ಬೇಸಾಯ ನೀವೇ ನೀವು ಕೇಳಿ,
ಸರ್ ಅವ್ರಿಗೆ ಕಿವಿ ಕೇಳಲ್ಲ ಕೇಳಲ್ಲ ಸರ್,
ಏ ಜಾಗ ಎಷ್ಟು ವರ್ಷದಿಂದ ನೀನು ಆರಂಭ ಮಾಡ್ತಾ ಇದ್ದೆ ಅಂತ ಕೇಳ್ತಾರೆ.
ಬೇಸಾಯ ಆರಂಭ ಮಾಡ್ತಾ ಇದ್ರಿ?
ನಾವೇ
ಹಾಂ,
ನಮ್ಮ ಇದರಿಂದನೂ ಮಾಡ್ತಾ ಇದ್ದೀವಿ ನಾವು.
ನಿಮ್ಮ ತಾತ ಅಪ್ಪ ಅಪ್ಪನ ಕಾಲದಿಂದ.
ನಮ್ಮ ಮುತ್ತ ನಮ್ಮ ತಾತನ ಕಾಲದ ಕಾಲದಿಂದ
ಇಲ್ಲಿಗೆ ನಾಲ್ಕನೇ ತಲೆಮಾರು ಆಯ್ತು ಸರ್.
ಹಾಂ, ಇಲ್ಲಿ ಆರಂಭ ಮಾಡ್ತಾ ಇದ್ರಿ ಮುಂಚೆ.
ಮಾರಮ್ಮ ಮಾಡ್ತಾ ಇದ್ದೀವಿ.
ಓಕೆ.
ಒಬ್ಬರದಕ್ಕೆ ಹೋಗ್ಲಿಲ್ಲ, ನಮ್ಮದು ಬಿಟ್ಟು ನಾವು ಯಾರ್ದಕ್ಕೂ ಹೋಗ್ಲಿಲ್ಲ.
ಹ್ಞೂ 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 ಇದೆಲ್ಲ ಏನೋ ಇದು ಕಣ ಮಾಡಿದ್ರೆ ಇದು ಅದೇ ಹುಲ್ಲು ಹುಲ್ಲೆಲ್ಲ ಹರಿಯಕ್ಕೆ.
ನಮ್ಮದೇ ಕಣ
ಹುಲ್ಲು ರಾಗಿ
ಹಾಂ
ಹರಿ ಹಾಕ್ಕೊಳಕ್ಕೆ,
ಒಕ್ಕಕ್ಕೆ ಸರ್, ರಾಗಿ ಒಕ್ಕೊಳಕ್ಕೆ
ಹಾಂ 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 ಹಾಂ
ರಾಗಿ ತುಳ್ಸಕ್ಕೆ.
ಮಾಡ್ಕೊಂಡಿದ್ವಿ.
ಹಾಂ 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 ಯಾವ ಯಾವಾಗ ಬಿಟ್ರಿ ಇದು? ಅಂದರೆ ಕೆಲಸ ಮಾಡೋದು ಯಾವಾಗ ಬಿಟ್ರಿ?
ಯಾವಾಗ
ಈಗ ರೀಸೆಂಟಾಗಿ ಎರಡು ತಿಂಗಳಾಯ್ತು ಸರ್,
ಎರಡು ತಿಂಗಳಾಯ್ತು.
ಈಗಿದ್ದಾನೆ ಸ್ವಾಮಿ ಬಿಟ್ಟಿದ್ದು,
ಬಟ್ ಈಗ ಇವ್ರ ಹೆಸ್ರಿಗೆ ಹೋಗಿದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಎರಡು ತಿಂಗಳಾಯ್ತು ಸರ್. ಸರ್ ನಮಗೆ ಎರಡು ಸಾವಿರ ಸರ್ ನಮಗೆ ಸಾವಿರದ ಒಂಬೈನೂರ ಮೂವತ್ತಾರು ಮೂವತ್ತೆರಡರಲ್ಲಿ ದರಖಾಸ್ತು ಮೂಲಕ ನಮಗೆ ಮಂಜೂರಾಗಿತ್ತು.
ಈಗಿದ್ದಾನೆ ಸ್ವಾಮಿ ಬಿಟ್ಟಿದ್ದು.
ಆಗಿತ್ತು. ಓಕೆ.
ಮಂಜೂರಾದ ಮೇಲೆ ಈಗ ನಾವು ನಾಲ್ಕನೇ ತಲೆಮಾರು, ನಮ್ಮ ತಾತವರು ನಮ್ಮ ಅಪ್ಪುದಿರು ಎಲ್ಲ ಮಾಡ್ಕೊಂಬರ್ತಾಯಿದ್ದೀವಿ.
ಆಯಿತು.
ತೊಂಬತ್ತೈದು ತೊಂಬತ್ತಾರಲ್ಲಿ ನಾವು ಪಡ ರಿಸ್ಟೋರ್ ಮಾಡಿಸ್ತೀವಿ. ಪಡ ಬಿದ್ದಿತ್ತು, ಪಡ ರಿಸ್ಟೋರ್ ಮಾಡಿಸಿ ಪಡ ರಿಸ್ಟೋರ್ ಆದಮೇಲೆ ನಮ್ಮ ತಂದೆಯವ್ರು ಏನು ತಿಳಿದವರಲ್ಲ.
ಹ್ಞೂ ಹ್ಞೂ
ಆಮೇಲೆ ಆಟೋಮೆಟಿಕ್ಕಾಗಿ
ಒಬ್ರು ಓದಿಲ್ಲ ಸರ್,
ಹ್ಞೂ
ಖಾತೆ ಬದಲಾವಣೆ ಆಯಿತು. ನಮಗೆ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಲಿ ನಮಗೆ ಗೊತ್ತಾಯಿತು. ನಾವು ಅವತ್ತಿಂದನೂ ಫೈಟ್ ಮಾಡ್ತಾ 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 ಬರ್ತಾನೆ ಇದ್ದೀವಿ. ನಾವು ಈ ಥರ ಆಗಿದೆ ಸರ್, ನಮ್ಗೆ ಅನ್ಯಾಯ ಆಗಿದೆ.
ಅಂದರೆ ನಿಮಗೆ ರೀಸೆಂಟಾಗಿ ಗೊತ್ತಾಗಿರೋದು ಇದು?
ರೀಸೆಂಟಾಗಿ ಗೊತ್ತಾಗಿರೋ ಸರ್ ನಮಗೆ.
ಓಕೆ ಓಕೆ ಸೊ ಅದಾದಮೇಲೆ ನೀವು ಕ ಲಾಯರ್ ಮೊರೆ ಹೋದ್ರಿ?
ಹಾಂ ಹಾಂ ನಮ್ಮ ಪುಟ್ಟೇಗೌಡರು ಸರ್ಗೆ ಮೊರೆ ಹೋಗಿದ್ದೀವಿ.
ಓಕೆ. ಇವ್ರೇನಾಗ್ಬೇಕು ನಿಮಗೆ?
ದೊಡ್ಡಪ್ಪ
ದೊಡ್ಡಪ್ಪ. ಓಕೆ. ಇನ್ನು ಅಂದರೆ ಇವರೆಲ್ಲ ಉಳುಮೆ, ನೀವು ಉಳುಮೆ ಮಾಡುವಾಗೆಲ್ಲ ಬರ್ತಾಯಿದ್ರಿ ಇಲ್ಲಿ?
ಎಲ್ಲ ನಾವೆಲ್ಲ ನಾವು ಹುಟ್ಟಾಗಿಂದನೂ ಸರ್, ನನಗೆ ನಲ್ವತ್ನಾಲ್ಕು ವರ್ಷ ನಲ್ವತ್ನಾಲ್ಕು ವರ್ಷದಿಂದನೂ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇದನ್ನೇ ಇದೇ ಭೂಮಿಲಿ
ಒಂದೇ
ಹಾಂ.
ಬೆಳ್ಕೊತ ತಿನ್ಕೊತ ಬರ್ತಾಯಿದ್ದೀನಿ ಸರ್ ನಾನು.
ನೋಡಿ, ಏನು ಅನ್ಸುತ್ತೆ ಈಗ? ಈಗ ನೀವು ಇಲ್ಲೇ ಇಲ್ಲೇ ಊಟ ಮಾಡಿದ್ದೀರಾ, ಇಲ್ಲೇ ಬೆಳೆ ಬೆಳೆ ಬೆಳೆದಿದ್ದೀರಾ, ಇಲ್ಲೇ ಬದುಕಿದ್ದೀರಾ. ಸೊ ಇವತ್ತು ಈ ಜಮೀನು ಬೇರೆಯವ್ರಿಗೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮಗೆ. ಏನು ಏನು ಅನ್ಸುತ್ತೆ ಇವಾಗ?
ಸರ್ ನಾವು ಇನ್ನು ಬದುಕಿರೋದು ಏನಕ್ಕೆ
ಬೇರೆ ಜಮೀನವ್ರ ಮೇಲೆ ಬದುಕಿದ್ರೇನು ಸತ್ರೇನು
ಅಂತ
ಸತ್ರು
ಬನ್ನಿ ಬನ್ನಿ ಅಮ್ಮ,
ಸರ್.
ಏನು ಸರ್ ನಾವಿನ್ನ
ಬನ್ನಿ ಅಮ್ಮ.
ಆವತ್ಲಿಂದಾನು ನಾವೇ ಮಾಡಿ ನಾವೇ ತಿಂದು ಇವಾಗ ಅರವತ್ತು ಎಪ್ಪತ್ತು ವರ್ಷ ನಮ್ಗೆ ವಯಸ್ಸು.
ಆವತ್ಲಿಂದಾನು ನಾವು ಕಲ್ ಬುಳ್ದು ಮುಳ್ಳು ಕಿತ್ತು ಗಿಡ ಕಿತ್ತು
ಹಾಂ,
ಆವತ್ಲಿಂದ ನಾವೇ ಬೆಳೆ ಬೆಳ್ಕೊಂಡು ತಿಂದ್ಕೊಂಡು ಮಕ್ಳು ಮರಿನ ಹಾಕೊಂಡು ಇಲ್ಲಿ ಜೀವನ ಮಾಡಿದ್ದೀವಿ. ಟಾರ್ಪಲ್ಗಳು ಹಾಕೊಂಡು ಗುಡ್ಸ್ಲಾಕೊಂಡು ಹೊಲ ಕುಯ್ಕೊಂಡು ಮಳೆಗಾಳಿಲೆಲ್ಲ ಅನುಭವಿಸಿದ್ದೀವಿ. ಇವತ್ತು ಯಾರ ಬಂದು ನಮ್ಮ ಬಡವ್ರಿಗೆ ಮಣ್ಣಾಕಿದ್ರೆ ಬಾಯಿಗೆ
ನೀವೇನ ಯಾರಿಗಾರ ಮಾರಿದ್ರಾ?
ಯಾರಿಗೂ
ಯಾರಿಗೂ ಇಲ್ಲ ಸರ್.
ಸರ್ ನಮ್ಗೆ ಯಾರು ನಾವು ಯಾರಿಗೂ ಮಾರಿಲ್ಲ ಸರ್.
ಮಾರಿಲ್ಲ ಸರ್, ನಾವ್ ಯಾರಿಗೂ ಮಾರಿಲ್ಲ ಸರ್.
ನಮ್ಗೆ ಇದು ಈ ಥರ ಆಗಿದೆ ಅಂತ ನಮ್ಗೆ
ಅಲ್ಲ,
ಗೊತ್ತು
ಗೊತ್ತಾಗಿದೆ ಎರಡು ಸಾವಿರ.
ಗೊತ್ತಿದ್ದಲ್ಲೇ ಸೈನ್ ಮಾಡಿಸ್ಕೊಳ್ಳೋದು ಆ ಥರ ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ಆ ಥರ ಎಲ್ಲ ಏನೂ ಆಗಿಲ್ಲ ಸರ್. ನಾವು ಯಾರಿಗೂ ಏನೂ ಮಾಡಿಲ್ಲ ಸರ್.
ಬಟ್ ನಿಮ್ಮ ಪಾಡಿ ನೀವು ಉಳುಮೆ ಮಾಡ್ತಾ ಇದ್ರಿ.
ನಾವು ಮಾ ನಮ್ಮ ಪಾಡಿಗೆ ನಾವು ಉಳುಮೆ ಮಾಡ್ತಾ ಇದೀವಿ, ಮಾಡ್ಕೊತ
ಮಾಡ್ಕೊಂಡು ತಿನ್ಕೊಂಡು ಕಾಲ ಮಾಡ್ಕೊಂಡಿದ್ದೇವು ನಾವು.
ತಿಂತಾ ಇದ್ದೀವಿ ಅಷ್ಟೇ.
ಹಾಂ ಹಾಂ.
ನಮ್ಗೇನು ಗೊತ್ತಿಲ್ಲ. ಒಂದು ಆಫೀಸ್ಗಳಿಗೆ ಅಲ್ಲಿ ಇಲ್ಲಿ ಏನು ಹೋಗೋಕ್ಕಿಲ್ಲ. ನಮ್ಮ ಯಜಮಾನ್ರು ಏನು ತಿಳಿದೋರಲ್ಲ. ಒತ್ತುಡ್ ಸಾಯಂಕಾಲದ ಗಂಟೆ ಹಸ್ಗಳಲ್ಲಿ ನೇಗ್ಲು ಉಳೋದು, ರಾಗಿ ಬೆಳೆಯೋದು, ಒಂದು ನಾಲ್ಕೈದು ಕುರಿ ಇದ್ದು ಮೇಯಿಸ್ಕೊಂಡು ಹೊಲ್ತವೇ ಕಾಲ ಮಾಡೋವು. ನಾವು ಎಲ್ಲೂ ಹೋಗೋಕ್ಕಿಲ್ಲ, ನಮಗೇನು ಗೊತ್ತಿಲ್ಲ.
ಕುಡಿಯೋ ಮಕ್ಕಳನ್ನ ಇವ್ರನ್ನ ಹಾಕೊಂಡು ಕಂಕ್ಳಲ್ಲಿ ಹಾಕೊಂಡು ಕಾಡು ಮೇಡು ತಿರುಗಿ ನಾವು ಜೀವನ ಮಾಡಿದ್ದೀವಿ ಸರ್.
ಇವಾಗ ಇಂಥವ್ರು ನಮ್ಗೆ ಮೋಸ ಮಾಡ್ತಾವ್ರೆ.
ಈ ಸುಳ್ಳು ಹೇಳಿದ್ರು ಕೇಳ್ತೀಯ, ದಿಟ್ಟ ಹೇಳಿದ್ರು ಕೇಳ್ತೀಯ. ಎಳೆ ಮಕ್ಕಳನ್ನ ಮಡ್ಲಲ್ಲಿ ಕಟ್ಕೊಂಡು ಈ ಗುಲ್ ಇವ್ರು ಹಾಕೊಂತಾರಲ್ಲ ಆ ಥರ ಹಾಕೊಂಡು ಮಕ್ಕಳನ್ನ ಹಾಕೊಂಡು ನಾವು ಕಾಡು ಮೇಡೆಲ್ಲ ತಿರುಗಿ ಈಗ ಗುಟ್ಟು ಬೆಟ್ಟ ಎಲ್ಲ ಆಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಇವಾಗ ಏನೋ ಬೆಳ್ಕೊಂಡು ತಿಂತಾ ಇದ್ದೀವಿ ಅಷ್ಟೇ ಹೊರ್ತು ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಾವು ಕೈ ಸಾಚಿ ತಗೊಳ್ರಿ ನಾವು ಕೊಡ್ತೀವಿ ಜಾಗ ಅಂತ ನಾವು ಹೋದಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ದ ಹೇಳಿ ಉಟ್ಟು ಬುಟ್ಟು ಮಾಡವ್ರಷ್ಟೇ ಸರ್ ಇದ್ರನ್ನ.
ಹ್ಞೂ ಹ್ಞೂ ಅಲ್ಲ, ಅಥವಾ ನಿಮಗೆ ಗೊತ್ತಿಲ್ದಂಗೆ ಯಾರು ಸೈನ್ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿದ್ರಾ?
ಇಲ್ದ ಬೇರೆಯವರು ಯಾರೂ ಕೊಟ್ಟಿಲ್ಲ ನಮಗೆ, ಏನೂ ಇಲ್ಲ.
ಏನಿಲ್ಲ. ಸೊ ಇವಾಗ ನಿಮಗೆ ಜಮೀನಿಲ್ಲ ಅಂತ ಅಂದ್ರೆ ಇದು ಇದ್ರ ಮೇಲೆ ಡಿಪೆಂಡ್ ಆಗಿದ್ರಾ ನೀವು?
ಹೌದು ಸರ್, ಇದ್ರಲ್ಲೇ ಬದುಕಬೇಕು ನಾವು.
ನಾವು ಇದ್ರಲ್ಲೇ ಬದುಕ್ಬೇಕು ಸರ್, ನಮ್ಗೆ ಬೇರೆ ಇಲ್ಲ,
ಇನ್ಯಾದ್ರೊಳಗೂ ನಮ್ಗೆ ಇತಿ ಇಲ್ಲ. ಇಲ್ಲ ಒಂದು ಪಂಪ್ ಸೆಟ್ ಇಲ್ಲ, ಒಂದು ನೀರಾವರಿ ಇಲ್ಲ, ಒಂದು ಬಾವಿ ನೀರು ಇದು ಯಾವುದೂ ಇಲ್ಲ.
ಯಾವುದು ಇಲ್ಲ, ನಾವು ಇದ್ರಲ್ಲೇ ಬದುಕ್ಬೇಕು.
ಬೆಳೆ ಉಯ್ಬೇಕು, ನಾವು ಬೆಳೆ ಬೆಳ್ಕೊಳ್ಬೇಕು, ಅದ್ರೊಳಗೆ ಜೀವನ ಮಾಡಬೇಕು.
ಏನು ಏನೇನು ಬೆಳೆ ಬೆಳೀತಾ ಇದ್ರಿ?
ಏನು ರಾಗಿ ಹಾಕ್ಕೊಂತೀವಿ, ತುಗರಿ ಹಾಕ್ಕೊಂತೀವಿ, ಉಳ್ಳಿ ಅಷ್ಟೇ.
ಹಾಂ, ಹೊಲ ಜಮೀನು ಥರ ಏನೇನು ಬೆಳೀತಾರ?
ಮಳೆ ಉಯ್ದ್ರೆ ಆ ಬೆಳೆ ಅಂದ್ರೆ ಅದು ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ,
ಆಕಾಶ ಮಳೆ ಭೂಮಿ ತಾಯಿ ಬೆಳೆ, ನಮ್ಗೆ ಇನ್ನೇನು ಬ ಪಂಕ್ಸ ಪಟ್ಟಿಲ್ಲ, ಬ ಬೋರಿಲ್ಲ, ಏನೂ ಇಲ್ಲ.
ಅದಾದ್ರೆ ಅಷ್ಟೇನೇನೆ.
ದೇವೇಂದ್ರ ಉಯ್ಬೇಕು, ನಾವು ಬೆಳೆ ಬೆಳ್ಕೊಂಡು ತಿನ್ನಬೇಕು.
ಅಷ್ಟೇ ಸ್ವಾಮಿ.
ಎಷ್ಟು ಖರ್ಚು ಮಾಡಿದ್ರು ದೇವೇಂದ್ರ ಉಯ್ದ್ರೆ ಮಾತ್ರ ಬೆಳೆ, ಇಲ್ದಿದ್ರೆ ಬೆಳೆ ಇಲ್ಲ ಸರ್.
ಇಲ್ಲ,
ನೀವು ಬೇರೆ ಜಮೀನು ಎಲ್ಲೂ ಊಟ ಮಾಡಿ ಈಗ ಏನು ಇಲ್ವಾ? ಜಮೀನಿಲ್ವಾ?
ಏನೂ ಇಲ್ಲ ಸರ್.
ಏನೂ ಇಲ್ಲ.
ನಾವು ಇದನ್ನೇ ನಂಬ್ಕೊಂಡು ಇಲ್ಲೇ ಕಾಲ ಮಾಡ್ತೀವಿ. ನಮ್ಮ ಬಾಯಿಗೆ ಮಣ್ಣಾಕ್ತವ್ರೆ ಜನಗಳು. ಆ ಭಗವಂತ ನೋಡಬೇಕು.
ಮತ್ತೆ ಈಗ ಏನು ಮಾಡ್ತೀರಾ ಹೋರಾಟ? ನೆಕ್ಸ್ಟ್ ಹೋರಾಟ ಹೆಂಗೆ ಮಾಡ್ತೀರಾ?
ಹೋರಾಟ ನಿಮ್ಮಂಥ ತಂದೆ ತಾಯಿ ನಮ್ಗೆ ಕಾಪಾಡಿ ದೊರಕಿಸ್ಕೊಡ್ಬೇಕು ಈ ಜಾಗನ.
ಓಕೆ, ಲಾಯರ್ ಹತ್ರ ಮಾತಾಡೋಣ. ಸರ್ ನಮಸ್ತೆ. ಈಗ ಅವರು ಹೇಳ್ದಾಗ ನನಗೂ ಬೇಜಾರು ಅನ್ನಿಸ್ತು.
ನಮಸ್ತೆ, ಹೇಳಿ
ಆ್ಯಕ್ಚುಲಿ ಉಳುಮೆ ಮಾಡ್ತಾ ಇದ್ರಂತೆ ಇಲ್ಲಿ, ಈಗ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಮತ್ತೆ ಫಸ್ಟ್ ಆಫ್ ಆಲ್ ಅವರು ಬೋರ್ ವ್ಯವಸ್ಥೆನೂ ಮಾಡ್ಕೊಂಡಿಲ್ಲ. ಅಂದ್ರೆ ಏನೋ ಹೊಲ ಹೊಲ ಜಮೀನು ಹೆಂಗಿದೆಯೋ ಆ ಥರ ನೋಡ್ಕೊಂಡವ್ರೆ.
ಸರ್. ಆಮೇಲೆ ನೋಡಿ, ಭೂಮಾಫಿಯಾ ಯಾವ್ಯಾವ ರೀತಿ ಆಗತ್ತೆ ಅಂದರೆ, ಅಧಿಕಾರ ಇರೋರು, ಹಣ ಇರೋರು ಕೂತ್ ಜಾಗಕ್ಕೆ ಡಾಕ್ಯುಮೆಂಟ್ಸ್ ಮಾಡಿಸ್ಕೊತಾರೆ, ಕೂತ್ ಜಾಗಕ್ಕೆ ಅಧಿಕಾರಿಗಳನ್ನ ಕಳಿಸ್ಕೊತಾರೆ, ಎಲ್ಲ ಆಗ್ತದೆ. ಆಮೇಲೆ ಟಿಲ್ ಡೇಟ್ ಏನಾಗತ್ತಂದರೆ, ಬಂದಿದ್ರೆ ಕತೆ ಬೇರೆ ಆಗ್ತಿತ್ತು, ಅದು ಬೇರೆ. ಸುಮ್ಮನೆ ಎಲ್ಲೋ ಅವ್ರದ್ದೆಲ್ಲ ಹೆಂಗೆ ಗೊತ್ತೇನ್ರಿ, ಎಲ್ಲ ಫಾರಿನ್ ಫಂಡ್ಗಳು, ಅವ್ರಿಗೆಲ್ಲ ಕೋಟಿ ಕೋಟಿ ಲೆಕ್ಕಕ್ಕಿಲ್ಲ. ಕ್ಲೀನಾಗಿ ಆರ್ ಟಿ ಸಿ ಡಾಕ್ಯುಮೆಂಟ್ಸ್ ಕೊಂಡ್ಕೊತಾರೆ, ತಗೊಂಡೋಗಿ ಯಾವುದೋ ವರ್ಲ್ಡ್ ಬ್ಯಾಂಕಲ್ಲೋ ಫಾರಿ ಇದು ಸ್ವಿಸ್ ಬ್ಯಾಂಕಲ್ಲೋ ನಮ್ಮ ಎಸ್ ಬಿ ಐಯಲ್ಲೋ ಎಲ್ಲೋ ಒಂದು ಕಡೆ ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಐವತ್ತು ಕೋಟಿ ನೂರು ಕೋಟಿ ಲೋನ್ ತಗೊಬಿಡೋದು, ಮನೆ ಹಾಳು ಮಾಡ್ಬಿಡೋದು. ಇದು ಅವಶ್ಯಕತೆ ಇದೆಯಾ ಅವ್ರಿಗೆ? ಬಡವರ ಜಮೀನನ್ನು ಏನೂ ಇಲ್ಲ ರೀ. ಆಮೇಲೆ ಕಣ್ಣೆದುರು ನಿಮ್ಗೆಲ್ಲರಿಗೂ ಡಾಕ್ಯುಮೆಂಟ್ಸನ್ನು ಓಪನ್ ಮಾಡಿ ತೋರಿಸ್ಬಿಟ್ಟಿದ್ದೀನಿ. ಅವನು ಯಾರೋ, ಅವನು ಮಾದೇವ, ನಾ ಅವನಿಗೆ ಬಂದಿರೋದೇ ಹೆಚ್ಚು.
ನರಸಿಂಹಮೂರ್ತಿಗೆ ಬಂದಿರೋದೇ ಇದೇ ಇಲ್ಲ.
ಅವನಿಂದ ಅವನು ಯಾರೋ ಮಾಡ್ತಾನೆ, ಅವನು ಕ್ಲೀನಾಗಿ ಅಮ್ಮ ಅವನು ಯಾರೋ ಅವನು, ಇವನೇನು ಹೆಸರು ಅವರು, ಮಾದೇವ, ಕ್ಲೀನಾಗಿ ಇವ್ರಿಗೆ ಮಾಡ್ಕೊಡೋದು. ಆ ಕ್ಲೀ ಅವ್ನು ನೈಸ್ ರೋಡ್ ಕಂಪ್ನಿ ಇವ್ರು ಮಾಡ್ಕೊಡೋದಂತೆ, ಇವ್ರು ಅವ್ರಿಗೆ ಮಾಡ್ಕೊಡೋದಂತ. ನನ್ನ ಹೆಸರಲ್ಲಿ ಇದ್ರೆ ಹಿಂಗೆ ಅವ್ನು ಅವ್ನಿಗೆ ಮಾಡ್ಕೊಡೋದು, ಅವ್ನು ನೈಸ್ ಕಂಪ್ನಿಗೆ ಮಾಡ್ಕೊ, ನೈಸ್ ಕಂಪ್ನಿ ರೆಪ್ರೆಸೆಂಟ್ ತಿರ್ಗಾ ಇವನೇನೆ. ಹೆಂಗೆ ಸುತ್ತಿ ಬಳಸಿ ಡಾಕ್ಯುಮೆಂಟ್ಸು ನಲ್ ಆ್ಯಂಡ್ ವೈಡ್ ಮಾಡ್ಕೊಂಡಿದ್ದಾರೆ ಅಂದರೆ, ಎಲ್ಲ ಬಡವರ ಈ ಏನು ಪಾಪ ಅವ್ರಿಗೇನು ಗೊತ್ತಿಲ್ಲ, ಅಶಿಕ್ಷಿತರು. ನೀವು ಮಾತಾಡ್ಸಿದ್ರಲ್ಲ, ಅವ್ರಿಗೇನು ಗೊತ್ತಿಲ್ಲ.
ಹೌದು
ಅವ್ರಿಗೆ ಬೆಳೆ ಮೇ ಬೆಳೆಯನ್ನು ಬೆಳ್ಕೊಂಡು ತಿಂದರೆ ಹೆಚ್ಚು ಅವ್ರಿಗೆ. ಇಲ್ಲಿ ಯಾವುದೋ ಒಂದು ಸರ್ಕಾರಿ ಆಫೀಸಲ್ಲಿ ಕೆಲಸ ಮಾಡಿದವರಲ್ಲ ಅವರು, ಎಲ್ಲೋ ಆಚೆ ಹೋಗಿ ಸಮಾಜದ ಜ್ಞಾನವನ್ನು ತುಂಬ್ಕೊಂಡವರಲ್ಲ. ಇಂಥವ್ರಿಗೆ ಏನು ಮಾಡ್ತಾರೆ ಗೊತ್ತಾ, ಕ್ಲೀನಾಗಿ ಒಂದಷ್ಟು ಜನ ಬರ್ತಾರೆ ರೌಡಿಗಳು, ಎಲ್ಲ ರೌಡಿ ಶೀಟ್ರುಗಳೇ ಬರ್ತಾರೆ, ಥ್ರೆಟನ್ಸ್ ಹಾಕ್ಸೋದು, ಏ ಜಾಗದ ಹತ್ರ ಬಂದರೆ ಕಾಲಿಡ್ಸಲ್ಲ ಹಂಗೆ ಹಿಂಗೆ ಅನ್ನೋದು. ಇನ್ನೇನು ಅವ್ನಿಗೆ ದೊಡ್ಡ ರೋಗ ಅವ್ನಿಗೆ, ಅಶೋಕೇಣಿಗೆ ದೊಡ್ಡ ರೋಗ ಏನ್ರಿ ಐತೆ ಅವನಿಗೆ, ಸಾವಿರಾರು ಕೋಟಿ ಬಿದ್ದು ಇಟ್ಟಾಡ್ತದೆ. ಸುಮ್ಮನೆ ಯಾರಿಗಾನು ಒಂದು ಹತ್ತು ಲಕ್ಷ ದುಡ್ಡು ಕೊಟ್ರೆ ಸಾಕು, ರೌಡಿಗಳು ಓಡ್ ಬರ್ತಾರೆ ಇಲ್ಲಿಗೆ. ಏ ಕಾರ ಅವ್ರ ಪಾಪ ಅಜ್ಜಿದ್ದೀರ, ಅವ್ರ ವಯಸ್ಸಾಗಿದೆ, ಏನು ಮಾಡ್ಬೋದು ಅವರು?
ಸರ್, ಈಗ ಕಾನೂನು ಮುಖಾಂತರ ಹೆಂಗ್ ಹೋರಾಟ ಮಾಡ್ಬೋದು ಈಗ?
ಈ ಕಾನೂನು ಮುಖಾಂತರ ಎಲ್ಲ ಅಪ್ಲಿಕೇಶನ್ಸ್ಗಳನ್ನು ರೆಡಿ ಮಾಡಿದ್ದೀನಿ. ನಾಳೆ ನಮ್ಮ ರೆವಿನ್ಯೂ ಚೀಫ್ ಸೆಕ್ರೆಟರಿಗೂ ಕೊಡ್ತಾ ಇದ್ದೀವಿ, ಎಮ್ ಎಲ್ ಎ ಹತ್ರನೂ ಹೋಗ್ತಾ ಇದ್ದೀವಿ, ಮಿನಿಸ್ಟರ್ ಹತ್ರನೂ ಹೋಗ್ತಾ ಇದ್ದೀವಿ. ಎಲ್ಲರ ಹತ್ರ ಹೋಗಿ ಇದೇನಿದು ಅಂಡರ್ ವ್ಯಾಲ್ಯೂಯೇಷನಲ್ಲಿ ರಿಜಿಸ್ಟರ್ ಆಗಿದೆ, ಅದು ಕಾನೂನು ಬಾಹಿರ. ಅಶೋಕ್ ಕೇಣಿನ ಜೈಲಿಗೆ ಕಳ್ಸೋಗಂಟನೂ ನಾವು ಬಿಡಲ್ಲ. ಯಾಕೆಂದರೆ ಅದು ಅಲ್ಲ ಡಾಕ್ಯುಮೆಂಟ್ಸ್, ಅದು ಡಾಕ್ಯುಮೆಂಟ್ಸ್ ಎಲ್ಲೂ ಹೋಗಲ್ಲ. ಅವನಾಗ ಅವನೇ ಮಾಡ್ಕೊಂಡು ಬಂದು ಬಲೆಗೆ ಬಿಟ್ಟಿರೋದು. ಇಷ್ಟು ವರ್ಷ ಎಲ್ಲೆಲ್ಲಿ ಏನೇನು ಹಗರಣ ಮಾಡಿದಾನೋ ಗೊತ್ತಿಲ್ಲ, ಬಟ್ ಕ್ಲೀನಾಗಿ ಹಳಗ ಹಗರಣ ಮಾಡಿರೋ ಡಾಕ್ಯುಮೆಂಟ್ಸು ಕ್ಲೀನಾಗಿ ಬಂದು ನಮ್ಮ ಕೈ ಸೇರಿದೆ.
ಹ್ಮ್ ಹ್ಮ್ ಹ್ಮ್
ಅವನ್ನ ಏನು ಅಂಡರ್ ರಿಜಿಸ್ಟ್ರೇಷನಲ್ಲಿ ಮಾಡಿಸ್ಕೊಂಡು ತಗೊಂಡೋಗಿ ಬಡವರ ಜ ದಲಿತರ ಜಾಗವನ್ನು ಲೂಟಿ ಮಾಡಿದ್ದಾನೆ. ಅವನ್ನ ಕ ಮಿನಿಮಮ್ ಒಂದು ಒಂದು ಮೂರು ವರ್ಷ ಜೈಲಿಗೆ ಹಾಕ್ಸಗಂಟ ನಾವು ಬಿಡಲ್ಲ ಈಗ. ಯಾಕೆಂದರೆ ಕ್ಲೀನಾಗಿ ಡಾಕ್ಯುಮೆಂಟ್ಸ್ ಇದೆ.
ಓಕೆ,
ಯಾವುದೋ ಯಾರೋ ಎಲ್ಲೋ ಎಲ್ಲೆಲ್ಲೋ ಲೂಟಿ ಮಾಡ್ಕೊ ಬಂದು ಅಂತ ಯಾರು ಒಬ್ಬ ಬಂದಾಗ ನೂರು ಜನ ಹಾಳು ಮಾಡೋರು ಇದೆ, ಯಾರು ಒಬ್ಬ ರಕ್ಷಣೆ ಮಾಡೋರು ಇದೇ ಇರ್ತಾನಲ್ಲ ಜಗತ್ತಲ್ಲಿ. ಮಾಡೋಣ, ಮಾಡಿ ತೋರಿಸ್ತೀನಿ ಅವನಿಗೆ.
ಬಿಳಿ ಬಟ್ಟೆ ಹಾಕೊಂಡು
ಸರ್, ಈಗ ಅದ್ರಲ್ಲಿ ಅಲ್ಲ, ಮಾರಿರೋ ರೇಟ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಸರ್.
ಹೌದು, ಖಂಡಿತ.
ಹೌದು.
ನೀವು ಯಾರು ಯಾವುದೇ ಅಧಿಕಾರಿಗಳ ಹತ್ರ ಕರ್ಕೊಂಡೋಗಿ, ಯಾವುದು A C D C C M ಯಾವ ಅಂಡರ್ ಸೆಕ್ರೆಟರಿ ಹತ್ರ ಹೋದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಅಂದ್ರೆ ಯಾರಿಗೆ ಕೇಳ್ತಾರೆ? ಹಿಡ್ಕೊಂಡ್ ಮಾಡಿಸ್ಕೊಂಡಿರೋರಿಗೆ ಬೂಟಲ್ಲಿ ಹೊಡಿತಾರೆ. ಹೆಂಗಪ್ಪ ಆಯಿತು ಇಪ್ಪತ್ತೊಂಬತ್ತು ಲಕ್ಷ? ವ್ಯಾಲ್ಯೂಯೇಷನ್ ಮಾತ್ರ ಇಪ್ಪತ್ತೊಂಬತ್ತು ಲಕ್ಷ, ತಗೊಂಡಿರೋದು ಡಿ ಡಿ ಕಟ್ಟಿರೋದು ತೊಂಬತ್ತೊಂದು ಲಕ್ಷ.
ಹ್ಞೂ ಹ್ಞೂ
ಎಲ್ಲಿಂದ ಎಲ್ಲಿಗೆ ಅದು? ಸಬ್ ರಿಜಿಸ್ಟ್ರಿಗೆ ಡಿ ಡಿ ಹಾಕಿರೋ ತೊಂಬತ್ತೊಂದು ಲಕ್ಷ ಡಿ ಡಿ ಹಾಕೋರೆ, ಕೊಟ್ಟಿರೋದು ಮಾತ್ರ ಇಪ್ಪತ್ತೊಂಬತ್ತು ಲಕ್ಷ. ಹೆಂಗದು? ಹೆಂಗೆ ಸಾಧ್ಯ? ಏನು ಎಂಕ್ವೈರಿ ಮಾಡಿದ್ದು? ಮೇಲ್ನೋಟಕ್ಕೆ ಫ್ರೇಮ್ ಆಫೀಸಿಯ ಕೇಸ್ ಇದು. ಮೇಲ್ನೋಟಕ್ಕೆ ಇವ್ರು ಕಳ್ಳ ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಈ ಕಳ್ಳನ್ನ ಬೇಗ ಜೈಲ್ಗೆ ಹಾಕ್ಸುವಂಥ ಕೆಲಸವನ್ನು ಮಾಡೋಣ. ಬಡವರ ಜಮೀನನ್ನು ನೀನಾಗ ನೀನೇ ಬಂದು, ಅವ್ನು ಯಾರೋ ನಿನ್ನ ರೆಪ್ರೆಸೆಂಟೇಷನ್ ರುದ್ರಗೌಡ, ಆ ಲೋಫರ್ನ ಕಳಿಸಿ ಫಸ್ಟ್ ಇವ್ರ ಜಾಗವನ್ನು ಇವ್ರು ಇವ್ರಿಗೆ ಬಿಟ್ಕೊಟ್ಬಿಟ್ರೆ ಸರಿ. ಆರ್ ಟಿ ಸಿ ಖಾತೆಗಳನ್ನು ವಜಾ ಮಾಡಿಸಿ ಅವ್ರ ಖಾತೆ ಕೊಡಿ. ಇಷ್ಟು ವರ್ಷ ಏನು ಮಾಡಿದ್ರೋ ಗೊತ್ತಿಲ್ಲ, ಇನ್ನೇನು ಸಾಯೋ ಟೈಮಲ್ಲಿ ಜೈಲ್ಗೆ ಹೋಗೋ ಕೆಲಸಗಳನ್ನ ಮಾಡ್ಕೊಳ್ಳೋಬೇಡಿ. ಭಗವಂತ ಸಾಕಷ್ಟು ಕೊಟ್ಟಿದ್ದಾರೆ. ಆ ರುದ್ರಗೌಡಂಗೂ ಅಷ್ಟೇನೆ, ನಮ್ಮ ಅಶೋಕ್ ಕೇಣಿಗೂ ಅಷ್ಟೇನೆ. ದಿನಾ ಬೆಳಗಾರ ಓಡಾಡ್ತೀವಿ ನಾವೇ, ಸಾವಿರಾರು ಸಾವಿರಾರು ರೂಪಾಯಿ ಟೋಲ್ಗಳನ್ನ ಕಟ್ಕೋತೀವಿ. ದಿ ದಿನಕ್ಕೆ ಎಷ್ಟೋ ಕೋಟಿಗಟ್ಟಲೆ ಕಲೆಕ್ಷನ್ ಆಗ್ತದಂತೆ.
ಹೌದು.
ಇದಕ್ಕಿಂತ ಭಗವಂತ ಇನ್ನೇನು ಕೊಡ್ಬೇಕು ಅವ್ರಿಗೆ? ಅದರಲ್ಲಿ ಇಲ್ಲಿ ಬಂದ್ಬಿಟ್ಟು ನಕಲಿ ಜಿ ಪಿ ಎಗಳನ್ನ ಸೃಷ್ಟಿ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಂಡು ಯಾವುದೋ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ರಿಜಿಸ್ಟರ್ ಮಾಡ್ಕೊಂಡು ಇದು ಯಾವಂದಿ ಕೇಳ್ತಾನೆ ಇದನ್ನು? ಯಾರು ಹೇಳುವಂಥ ಮಾತಾ ಕೇಳುವಂಥ ಮಾತಾ ಅದು? ಹಂಗಾಗಿ ಅಶೋಕ್ ಕೇಣಿ ಅವ್ರ ಮೇಲೆ ನಾಳೆ ಎಲ್ಲ ಕಡೆಯಿಂದ ಎಲ್ಲ ಪ್ರಾಧಿಕಾರಗಳಿಗೂ ಕಂಪ್ಲೇಂಟನ್ನು ನಾವು ಪಿಟಿಷನ್ಗಳ ರೆಡಿ ಮಾಡಿದ್ದೀವಿ, ಹಾಕ್ತೀವಿ. ಆದಷ್ಟು ಬೇಗ ನೀವಾಗ ನೀವೇ ಬಂದ್ಬಿಟ್ಟು ಕಾಚ ಖಾತಾ ವಜಾ ಮಾಡಿಸ್ಕೊಂಡು ಅವ್ರ ಜಾಗ ಬಿಟ್ಬಿಟ್ರೆ ಅವ್ರಿಗೆ ಪಾಪ ಹತ್ತು ರೂಪಾಯಿ ಖರ್ಚು ಮಾಡುವಂಥ ಶಕ್ತಿ ಇಲ್ಲ ಅವ್ರಿಗೆ. ಅಲ್ಲಿ ಎ ಸಿ ಆಫೀಸ್ ಹತ್ರ ಹೋಗಿ ಒಂದು ಐನೂರು ರೂಪಾಯಿ ಫೀಸ್ ಕೊಡ್ರಿ ಅಂದ್ರೆ ಫೀಸ್ ಕೊಡೋಕ್ಕೆ ಶಕ್ತಿ ಇಲ್ಲ ಅವ್ರಿಗೆ. ಅಂಥವ್ರ ಜಾಗಗಳನ್ನು ನೀವು ಲೂಟಿ ಮಾಡ್ತೀರಾ. ನೀವು ದಯಮಾಡಿ ಅವ್ರ ಜಾಗವನ್ನು ಖಾತೆಯನ್ನು ವಜಾ ಮಾಡಿಸಿ ಆ ಲಿಂಗ ಹೆಸರಿಗೆ ಖಾತೆ ಕೂರಿಸಿ, ಅಲ್ಲಿ ಗಂಟೆ ಏನೂ ಆಗಲ್ಲ. ಇಲ್ಲ ಅಂದ್ರೆ ಮಾತ್ರ ಜೈಲಿಗೆ ಕಳ್ಸೋ ಗಂಟ ಬಿಡಲ್ಲ ಅಶೋಕ್ ಕೇಣಿನ.
ಈಗ ಸರ್, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅದನ್ನ ಈಗ?
ಓಕೆ
ಸರ್, ಅಧಿಕಾರಿಗಳಿಗೆ ಸೂಟ್ ಕೇಸ್ ಕಟ್ಟಲೆ ದುಡ್ಡು ಹೋಗುತ್ತೆ. ಎಲ್ಲ Ashok Kheni direct sub register ಆಫೀಸ್ಗೆ ಬಂದು ಕೂತ್ಕೋತಾರೆ ರಿಜಿಸ್ಟ್ರಿಗೆ. ಅವರ ಯಾರ ಸ್ಪೆಷಲ್ ಪ್ರಭ ಇದು ಪವರ್ ಆಫ್ ಅಟಾರ್ನಿ ಯಾರು ಇರುತ್ತೆ ಅಥವಾ ಜಿ ಪಿ ಯಾರು ಕೊಟ್ಟಿರ್ತಾರೆ ಅವ್ರು ಬಂದು ಕೂತ್ಕೋತಾರೆ. ಅಶೋಕ್ ಕೇಣಿ ಎಲ್ಲೂ ಬರಲ್ಲ. ಅವ ಅವರನ್ನ ನೇಮಕ ಮಾಡ್ಕೊಂಡ ಅಧಿಕಾರಿಗಳು ಬಂದು ಅವರ ಪ್ರತಿನಿಧಿಸುವಂತ ಎಕ್ಸಿಕ್ಯೂಟರ್ಸ್ ಯಾರಿದ್ದಾರೆ ಅವ್ರು ಬಂದು ಮಾಡ್ತಾರೆ ಹಲ್ಕ ಕೆಲಸಗಳನ್ನ.
ಸರ್, ಈಗ ಅದರಲ್ಲಿ ಅವ್ರ ಹೆಸರಿಲ್ವಲ್ಲ, ನೀವು ನೇರವಾಗಿ ಅವ್ರನ್ನೇ ಆರೋಪ ಮಾಡ್ತಿದ್ರಲ್ಲ?
ನಂದಿ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಕಂಪ್ನಿ ಹೆಸರು ರಿಜಿಸ್ಟರ್ ಆಗಿರೋದು.
ಕಂಪ್ನಿ ಹೆಸರು ರಿಜಿಸ್ಟರ್ ಆಗಿದೆ, ಕಂಪ್ನಿ ಓನರ್ ಅವರೇ.
ಕಂಪ್ನಿ ನಂದಿ ಕ ನಂದಿಗೆ ಅವನೇ ಎಮ್ ಡಿ, ಅಶೋಕ್ ಕೇಣಿನೇ ಎಮ್ ಡಿ.
ಹಾಂ ಹಾಂ ಹಾಂ
ಅವನ್ನ ಪ್ರತಿನಿಧಿಸುವಂತ ಯಾವನೋ ರುದ್ರಗೌಡ, ಅವ್ನು ಯಾರು ಜಿ ಪಿ ಎ ಕೊಟ್ಟಿರ್ತಾರಲ್ಲ ರುದ್ರಗೌಡನೇ ನೇಮು. ನಂದಿ ಹೆಸರು ಆದ್ಮೇಲೆ ಇನ್ಯಾರು ಡೈರೆಕ್ಟಾಗಿ ಅವನೇ ಎಮ್ ಡಿ ಎಮ್ ಡಿ ಮೇಲೆ ಹೋಗುವಂಥದ್ದು ಅಲಿಗೇಷನ್.
ಓನರೇ.
ಅಕಸ್ಮಾತ್ ನನಗೆ ಮಾಹಿತಿನೇ ಇಲ್ಲ ಮತ್ತೊಂದು ಮಗದು ಅಂದ್ರೆ ಎ ಎ ರುದ್ರಗೌಡ ಜೈಲ್ಗೆ ಹೋಯ್ತಾನೆ. ಎಷ್ಟೆಷ್ಟೋ ಈ ಥರ ಎಲ್ಲ ಐದು ಕೋಟಿ ಐದು ಎಕರೆ ಆರು ಎಕರೆ ಏಳು ಎಕರೆ ಮುಂಡೆ ಇಕ್ಕೊಂಡು ಕೂತವನಂತೆ ರುದ್ರಗೌಡ ಆಲ್ಮೋಸ್ಟ್ ಬೇಗ ಜೈಲ್ಗೆ ಹೋಗ್ತಾನೆ. ಈಗ ಇವನು
ಈಗ ಒಂದು ವೇಳೆ ಅಶೋಕ್ ಕೇಣಿ ನನಗೆ ಗೊತ್ತೇ ಇಲ್ಲ, ನಮ್ಮ ಕಂಪ್ನಿ ಹೆಸರು ರಿಜಿಸ್ಟರ್ ಆಗಿರೋದೇ ಗೊತ್ತಿಲ್ಲ ಅಂತ ಹೇಳ್ಬೋದಾ ಅವರು?
ಗೊತ್ತಿಲ್ಲ ಅಂದ್ರೂ ಹೋಯ್ತಾರಲ್ಲ ಜೈಲ್ಗೆ, ಇಬ್ರಿಗೂ ಹೋಗ್ತಾರೆ.
ಹಾಂ, ರುದ್ರೇಗೌಡ್ರಿಗೆ.
ಅಕಸ್ಮಾತ್ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಇವ್ರಿಗೆ ಜಿ ಪಿ ಎ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಕಂಪನಿಗೆ ಯಾವುದೇ ಇದನ್ನ ಪ್ರಾಪರ್ಟಿಗಳನ್ನ ಖರೀದಿ ಮಾಡೋದು, ಕೊಟ್ಕೊಳ್ಳುವಂಥದ್ದು, ಆಸ್ತಿಗಳನ್ನ ಮಾರಾಟ ಮಾಡುವಂಥದ್ದು ಎಲ್ಲದಕ್ಕೂ ಒಂದು ಜಿ ಪಿ ಎನ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಇವ್ರು ಜಿ ಪಿ ಎ ಕೊಟ್ಟವ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹಾಂ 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 ಕರೆಕ್ಟ್.
ಅಕಸ್ಮಾತ್ ಕೇಣಿಗೆ ಅಕಸ್ಮಾತ್ ಮಾಹಿತಿನೇ ಇಲ್ಲದೆ ಇರ್ಬೋದು. ನಾನು ನೇರವಾಗಿ ನಂದಿ ನಂದಿ ಎಕನಾಮಿಕ್ ಕಾರಿಡಾರ್ ಯಾವ್ದು ಕಂಪ್ನಿ ಅಶೋಕ್ ಕೇಣಿ, ಅಶೋಕ್ ಕೇಣಿಗೆ ಉಗಿಯೋದು ನಾನು ಅವನಿಗೆ. ಯಾಕೆಂದ್ರೆ ಕಂಪ್ನಿ ಅವ್ರ ಹೆಸರಲ್ಲಿ ಇರೋದು, ಅವನ್ನ ಪ್ರತಿನಿಧಿಸೋ ಇವನ ಅಶೋಕ್ ಕೇಣಿ ಹೋಗ್ಬಿಟ್ಟಲ್ಲಿ ಹೊಡಿಬೇಕು ಇವನಿಗೆ. ನನಗೆ ಮಾಹಿತಿ ಇಲ್ದಂಗೆ ಹೆಂಗೋ ನೀನು ಆರು ಎಕರೆ ಲೂಟಿ ಮಾಡಿದೆ ಅಂತ ಅವನು ಅವ್ರು ಹೊಡೆದಾಗ ಇವನು ಬಂದು ಇವ್ರು ರಿಜಿಸ್ಟರ್ ಮಾಡ್ಕೊಡ್ತಾರೆ. ಇದು ನೇರವಾಗಿರುವಂಥದ್ದು ನೋಡಿ. ಹಾಗಾಗಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರೋದ್ರಿಂದ ಅಶೋಕ್ ಕೇಣಿ ಅವರು ಆದ ಆದ ಆದಷ್ಟು ಬೇಗ ಮುದ್ದೆ ಮುರಿಯೋಕೆ ಒಂಚೂರು ರೆಡಿ ಆದರೆ ಒಳ್ಳೆಯದು.
ಓಕೆ
ಸರ್, ಇದೇ ರೀತಿ ಇನ್ನೂ ಹಲವಾರು ಆಗಿರ್ತಾವ ಸರ್?
ಸರ್, ಈಗ
ಖಂಡಿತ ಆಗಿರುತ್ತೆ. ಇಲ್ಲೇ ಬೇಜಾನಿದೆ ಪಾಪ ಇವ್ರಿಗೆ ಏನು ಇಲ್ಲದೆ ಇರೋರಿಗೆ ಥ್ರೆಟನ್ಸ್ ರೀ, ರೌಡಿಸಮ್ಮು, ರೌಡಿಗಳು ಏನೋ ಆಯಿತು ನಮ್ಮ ಹತ್ರ ಬರ್ತಾರೆ. ನಾನು ಯಾವ ಯಾವ ನನ್ನ ಮಗಂಗೆ ಎದುರೋದವರಲ್ಲ, ನಾವೇನೋ ಒಂದು ಮಾಡ್ತೀವಿ
ನಿಮ್ಮನ್ನ ಯಾರೋ ಎದುರಿಸಿದ್ರ ಬಂದು ಇಲ್ಲಿ? ಈಗ ಸದ್ಯಕ್ಕೆ ಡಾಕ್ಯುಮೆಂಟ್ಸ್ ಒಂದು ಇದು
ಯಾರು ಇಲ್ಲ, ಕದ್ದು ಮುಚ್ಚಿ ಆ ಕಡೆಯಿಂದ ಬಂದು ಏನೇನೋ ಮಾಡ್ಕೊಂಡು ಹೋಗೋರು ನಮ್ಗೆ ಗೊತ್ತಿಲ್ದಂಗೆ.
ಮಾಡ್.
ಹಾಂ ಹಾಂ
ನಮ್ಗೆ ಯಾರು ಬಂದು ಇಲ್ಲಿ ಎದುರುಗಳ ಬಂದು ಏನು ತಾ ಇದು ಮಾಡಲಿಲ್ಲ.
ಹಾಂ
ಆ ಕಡೆ ರೋಡಿಂದ ಬಂದು ಏನೇನೋ ಜಮೀನುಗಳೆಲ್ಲ ನೋಡ್ಕೊಂಡು ಹೋಗೋದು, ಅದು ಇದು ಮಾಡ್ಕೊಂಡು ಹೋಗೋದು.
ಒಂದು ಒಳೊಳಗೇನೆ ಮಾಡ್ಕೊಂಡಿದ್ದಾರೆ ಅವರು.
ಹಾಂ, ನಮ್ಮ ಮಕ್ಕಳು ಬೆಳಿಗ್ಗೆ ಎದ್ದು ಕೆಲ್ಸಗಳ್ಗೆ ಹೋದ್ರೆ ಸಾಯಂಕಾಲ ತಂದು ಹೊತ್ತು ಊಟ ಮಾಡ್ಕೊಳ್ಬೇಕು.
ಒಳೊಳಗಡೆನೆ ಒಳೊಳಗಡೆ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಈ ನಮ್ಮ ಯಜಮಾನ್ರು ಇರೋರು ಹೊಲ ಉಳೋರು, ಬೆಳೆ ಇಕ್ಕೋರು, ದನ ಕುರಿ ಮೇಯ್ಸ್ಕೊಂಡು ನಾವು ಕಾಲ ಮಾಡ್ತಾಯಿದ್ದೋ. ಇವಾಗ ಆಗಲೇ ನಮ್ಗೆ ಅರವತ್ತು ಎಪ್ಪತ್ತು ವರ್ಷ, ಕಣ್ಣು ಕಾಣಲ್ಲ, ಓಡಾಡೋಕೆ ಕಾಲಾಗಲ್ಲ.
ಹ್ಞೂ ಹ್ಞೂ
ನಮ್ಮಂಥವ್ರಿಗೆ ಅನ್ನ ಬಾಯಿಗೆ ಮಣ್ಣು ಹಾಕಿದ್ರೆ ಪರವಾಗಿಲ್ವ ಅವರು? ದೇವ್ರು ಅವ್ರಿಗೆ ಒಳ್ಳೇದು ಮಾಡ್ತಾರೆ.
ಅವ್ರಿಗೆ ಒಳಪಟ್ಟಂಥವ್ರನ್ನ ಸರ್ ತಗೊಂಡು ಹೊಲದಲ್ಲೆಲ್ಲ ಮಣ್ಣು ತೆಗ್ಸೋದು, ರೌಡಿಸಮ್ ಮಾಡೋದು, ಅವ್ರಿಗೆ ಒಳಪಟ್ಟವ್ರಿಗೆ ಮಾತ್ರ ಪೊಸಿಷನ್ ಮಾಡೋಕ್ಕೆ ಜಾಗ ಕೊಟ್ಟಿದ್ದಾರೆ ಸರ್. ಅಲ್ಲಿ ಹೋದ್ರೆ ನಾವು ಹೊಲ್ದ ಹತ್ರ ಮಚ್ಚು ಲಾಂಗು ರೌಡಿಗಳು ಬರ್ತಾರೆ ಸರ್ ಆ ಕಡೆಗೆ.
ಹ್ಞೂ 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 ಆ ಕಡೆ ಅಂದರೆ ಈಗ ನಿಮ್ಮ ಹೊಲದೊಳಗೆ ನೀವು ಹೋದ್ರೇ ನೀವು ಬಿಡ್ತಾ ಇಲ್ಲ?
ಹಾಂ ಹೌದು ಸರ್, ಬಿಡ್ತಾ ಇಲ್ಲ. ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಅವರು ಅವ್ರ ಹತ್ರ ಯಾರು ಚೆನ್ನಾಗಿದ್ದಾರೋ ಅವ್ರಿಗೆ ಮಾತ್ರ ಇದು ನೀವು ಮಾಡಿರಿ ಅಂತ ಬಿಟ್ಟಿದ್ದಾರೆ ಸರ್, ಮಾಡಿದ್ದಾರೆ ಅಲ್ಲಿ ಹೊಲ.
ಓಕೆ. ಹಾಂ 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 ಹಾಂ
ಹಾಂ, ಹಿಂಗಾಗಿದೆ ಸರ್.
ಓಕೆ.